Hey guys, welcome back to our channel.
Fujukajustories.
ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲ ಖುಷಿಯಲ್ಲಿದ್ದೀರಿ ಅಂತ ಎಣಿಸ್ತಾ ಇವತ್ತಿದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಸೊ ನಿಮ್ಮಲ್ಲಿ ತುಂಬ ಜನ ಕೇಳಿದ್ರಲ್ಲ, neighbourhood vlog ಮಾಡಿ, ಅಕ್ಕಪಕ್ಕ ಎಂತೆಲ್ಲ ಉಂಟಂತ. ಸೊ ಇವತ್ತು ನಾವು ಅಕ್ಕಪಕ್ಕದ ಮನೆಗಳನ್ನೆಲ್ಲ ತೋರಿಸುವ ಅಂತ ಹೋಗ್ತಿದ್ದೇವೆ.
ಹೌದು, ಇಲ್ಲಿ ನಮ್ಮ Canadaದ ಮನೆ ಹತ್ತಿರ ಎಷ್ಟು ಚಂದ ಚಂದದ ಮನೆ ಉಂಟು.
ಸೊ ಏನೆಲ್ಲ ಸಿಗ್ತದೆ?
ಹೌದು, ನಮಗೆ ಎಸ್ಪೆಷಲಿ ಇಷ್ಟವಾದ ಮನೆಗಳು ಆಲ್ಮೋಸ್ಟ್ ಸೇಮ್ ಇರ್ತದೆ, ಬಟ್ ಅದರಲ್ಲೂ ಕೆಲವುದು ಸ್ಟ್ರಕ್ಚರ್ ವೈಸ್ ತುಂಬ ಚಂದ ಇರ್ತದೆ.
ಹೌದು
ನೀವು ಸಹ ನೋಡಬೇಕು. ಲೈಕ್ ಇಂಡಿಯಾದಲ್ಲೆಲ್ಲ ಆ ಥರ ಇರುವುದಿಲ್ಲ. ಅಂದರೆ ಇಂಡಿಯಾದಲ್ಲಿ ಕಲ್ಲು ಮಣ್ಣು ಇದನ್ನೆಲ್ಲ ಯೂಸ್ ಮಾಡಿ ಕಟ್ಟುವಂಥ ಮನೆ, ಟೆರೆಸ್ ಇದೆ ಮನೆ ಇರ್ತದಲ್ಲ ಎಲ್ಲ.
ಹೌದು
ಬಟ್ ಇಲ್ಲಿ ಎಲ್ಲ ವುಡ್ ಯೂಸ್ ಮಾಡಿ ಮನೆ ಕಟ್ಟುದಲ್ಲ. ಸೊ ಇಲ್ಲಿದು ಸ್ಟ್ರಕ್ಚರ್ ಬೇರೆ ಇರ್ತದೆ, ಸ್ನೋ ನಿಲ್ಲದ ಹಾಗೆ ಎಲ್ಲ. ಹಳೆ ಕಾಲದ ನಮ್ಮ ಊರಲ್ಲೆಲ್ಲ ಹಳೆ ಕಾಲದಲ್ಲಿ ಈ ಥರ ಮನೆ ಇರ್ತಿತ್ತೇನೋ, ಸೊ ಆ ಥರ ಇಲ್ಲಿ ಮನೆಗಳಿರ್ತದೆ.
ಹೌದು
ಸೊ ಅದನ್ನೆಲ್ಲ ನಿಮಗೂ ತೋರಿಸಬೇಕು, ನೀವು ನೋಡಿ ಅಂದರೆ ಎಷ್ಟು ಬ್ಯೂಟಿಫುಲ್ ಉಂಟಂತೇಳಿ, ಎಷ್ಟು ಚಂದ ಕಾಣ್ತದೆ neighbourhood, ಎಷ್ಟು ಚಂದ ಉಂಟಂತ ತೋರಿಸ್ತೇವೆ ನಾವು.
ಹೌದು.
ಅದು ಮಾತ್ರ ಅಲ್ಲದೆ ಇದೀಗ ಸಮ್ಮರ್ ಆದ ಕಾರಣ ಉಂಟಲ್ಲ, ನನ್ನ ಹೆಂಡತಿ ನೋಡ್ತಿದ್ದಾಳೆ ನಾನು. ಇದೀಗ ಸಮ್ಮರ್ ಆದ ಕಾರಣ ಈಗ ನಮ್ಮ ಊರಲ್ಲೆಲ್ಲ ನಾವು ಹೇಗೆ ಏಪ್ರಿಲ್ ಟೈಮಲ್ಲೆಲ್ಲ ಮಾವಿನಕಾಯಿ, ಹಲಸಿನಕಾಯಿ ಇದೆಲ್ಲ ಹೇಗೆ ಮನೆ ಮನೆ ಅಕ್ಕಪಕ್ಕದಲ್ಲೇ ಇರ್ತದೆ ನೋಡಿ, ಅಥವಾ ಮನೇಲೇ ಇರ್ತದೆ ಮರಗಳೆಲ್ಲ.
ಮಾವಿನಕಾಯಿ,
ಅದೇ ಥರ ಇಲ್ಲಿ Canada cold ಪ್ರದೇಶ ಆದ ಕಾರಣ, ಚಳಿ ಪ್ರದೇಶ ಆದ ಕಾರಣ ಇಲ್ಲಿ ನಮಗೆ ಆ್ಯಪಲ್ ಆಗಿರ್ಬೋದು, Pears ಆಗಿರ್ಬೋದು, Cherry ಇದೆಲ್ಲ ನಮಗೆ ಅಕ್ಕಪಕ್ಕ ಮನೆಯಲ್ಲೇ ನಮಗೆ ನೋಡ್ಲಿಕ್ಕೆ ಸಿಗ್ತದೆ.
Cherry,
ಒಂದೆರಡು ತಕೊಂಡು ಹೋಗ್ತೇವೆ ಮನೆಗೆ, ಅದು ಇರ್ತದೆ. ಸೊ ಅದನ್ನು ತೋರಿಸ್ತೇವೆ ಅಲ್ಲಿ. ಅದೇ ಅಲ್ಲಿದು ಇಂಡಿಯಾದು ಸೀಸನ್ ವೈಸ್ ಫ್ರೂಟ್ಸ್, ಇಲ್ಲಿದು ತಕ್ಕ ಫ್ರೂಟ್ಸ್, ಸೊ ಅದನ್ನು ತೋರಿಸ್ತೇವೆ.
ಫ್ರೂಟ್ಸ್ ಎಲ್ಲ ಬೇರೆ. ಹೌದು, ಬನ್ನಿ ಹೋಗುವ.
Let's go. ನೀ ಎಂತ ಅಲ್ಲಿ ಕಿಸ್ಕೊಂಡು ನಿಂತಿದ್ದಿ?
ನನ್ಗಿಲ್ಲಿ ಏನೋ ಸಿಗ್ತದೆ ಅಂತ ಖುಷಿ.
ಇದು ಇಲ್ಲಿ ಮಗು, ಇಲ್ಲಿ ನಾವು ಅಲ್ಲಿ ಊರಲ್ಲೆಲ್ಲ ನಮ್ಗೊಂದು ಎಕ್ಸೈಟ್ಮೆಂಟ್ ಇರ್ತದೆ ಸಣ್ಣದಿರುವಾಗ.
ಹೊರಗೆ ಹೋಗಿ ಬಂದಾಗ.
ಅಲ್ಲಲ್ಲ, ಸಣ್ಣದಿರುವಾಗ ಎಕ್ಸೈಟ್ಮೆಂಟ್ ಅಂದರೆ ದೊಡ್ಡವರೆಲ್ಲ ಮಾವಿನಕಾಯಿ ಅದೆಲ್ಲ ನಮಗೆ ತೆಗೆದು ಕೊಡುವಾಗ ನಮಗೆ ತೆಗಿಲಿಕ್ಕೆ ಆಗುದಿಲ್ಲ ಅಲ್ಲ, ಆಗೊಂದು ಖುಷಿ ಇರ್ತದಲ್ಲ ಮುಖ, ನಿನ್ನ ಮುಖಲ್ಲಿ ಆ ಖುಷಿ ಕಾಣ್ತಾ ಉಂಟು.
ಹೌದೌದು ಹೌದು
ಬಟ್ ಗೈಸ್, ಯಾಕೆ ಈ ಖುಷಿ ಅಂತ ನಾನು ನಿಮಗೆ ತೋರಿಸ್ತೇನೆ.
ಹೌದು.
ನಾನು ಹೇಳಿದ ಹಾಗೆ ಇಲ್ಲಿ ಉಂಟು ಚೆರಿದು ಮರ. ಸೊ ಇದೆಲ್ಲ ನೀವು ಇಲ್ಲಿ ಎಂತ ನೋಡ್ತಿದ್ದೀರಲ್ಲ, ಇದೆಲ್ಲ ಚೆರಿ. ಸೊ ಇಂಡಿಯಾದಲ್ಲೂ ಚೆರಿಗಳು ಸಿಗ್ತದೆ, ಆದರೆ ಇಷ್ಟು ಬೆಳೆಯುವುದಿಲ್ವೇನೋ.
ಎಷ್ಟು ಬಿಟ್ಟಿದೆ ನೋಡಿ.
ಇದು ನಮ್ಮ ಊರಲ್ಲೆಲ್ಲ ಹೇಗೆ ಬುಗುರಿ ಎಲ್ಲ ಇರ್ತದೆ ನೋಡಿ, ಬುಗುರಿ ಮರ ಎಲ್ಲ ಊರಲ್ಲಿ ಹೇಗಿರ್ತದಲ್ಲ, ಆ ಥರ ಇಲ್ಲಿ ಚೆರಿಗಳು ಉಂಟು ನೋಡಿ.
ಹೌದೌದು, ಬುಗ್ರಿ ಮರ ತರವೇ.
ಎಷ್ಟು ಬಿಟ್ಟಿದೆ ಅಂತ ಹೇಳಿದ್ರೆ ಲೈಕ್ ಎಲ್ಲ ಹಣ್ಣಾಗಿದೆ, ಒಂದು ರಾಶಿ ಉಂಟು ನೋಡಿ. ಸೂಪರ್ ಬಿಡ್ತದೆ, ಒಂದು ಗ್ರೇಪ್ಸ್ ಥರವೇ ಇದು, ಬಟ್ ಇದು ಸ್ವಲ್ಪ ರುಚಿ ಬೇರೆ, ಒಂದು ಬೀಜ ಇರ್ತದೆ.
ಒಳಗೊಂದು ಬೀಜ, ಸೇಮ್ ಬುಗ್ರಿಯೇ ಆದ್ರೆ ಒಂಥರ ಬೀಜ ಇರ್ತದೆ ಒಳಗೆ.
ಒಳ್ಳೆ ಗಾಳಿ ಸಹ ಉಂಟು. ಸೊ ತಿನ್ಲಿಕ್ಕೂ ಒಳ್ಳೆ ಆಗ್ತದೆ.
ಟೇಸ್ಟ್ ಒಂಚೂರು ಬೇರೆ.
ನಾನು ತೋರಿಸ್ತೇನೆ ನೋಡಿ, ನಿಂಗೆ ಆಗ್ತದೆ ತೆಗಿಲಿಕ್ಕೆ ನೋಡು.
ಇದು ಹಿಂದೆ ಸಾಂಗ್ ಹಾಕ್ಬೇಕು ಬ್ಯಾಕ್ ಗ್ರೌಂಡ್ ಅಲ್ಲಿ, ನರಿಯು ತೋಟಕ್ಕೆ ಹೋಯಿತು ದ್ರಾಕ್ಷಿ ಹುಳಿ ಎಂದಿತ್ತು.
ನರಿಯು ತೋಟಕ್ಕೆ ಹೋಯಿತು, ನರಿಯು ತೋಟಕ್ಕೆ ಹೋಯಿತು.
ಇದು ಚೆರಿ ಹುಳಿ ನಂಗೆ ಸಿಕ್ಕುದಿಲ್ಲ, ಬೇಡ ನಾನು ಹೋಗುದು ಸೀದಾ.
ಅವಳ ಹೈಟಿಗೆ, ಈ ಕುಳ್ಳಿದ ಹೈಟಿಗೆ.
ಆದ್ರೆ ಸಹ ಇದು ಸಿಕ್ಬೋದಾ ಅಂತ.
ಯಾವುದು?
ಇದು
ನೋಡು, ಟ್ರೈ ಮಾಡು.
ಇದ್ರಲ್ಲಿ ಇಲ್ವಾ?
ಇಲ್ಲ, ಅದು ಸ್ವಲ್ಪ ಇನ್ನೂ ಸ್ವಲ್ಪ ಕೈ ಹಾಕಿ ಸಿಗ್ತದೆ. ಇಲ್ಲ, ಇದು ಚೋಟ ಭೀಮ್ ಹಾರು.
ಇಲ್ಲಿ ಒಳಗೆ ಹೊಂಡಕ್ಕೆ ಬೀಳ್ತೇನೆ ನಾ. ಇಲ್ಲಿ ಹೋಗ್ತೇನೆ. ಇಲ್ಲ
ಓ, ಅದು ತುಂಬ ಕೆಳಗೆ ಉಂಟಲ್ಲ.
ನೋಡಿ.
ತೆಗಿ ತೆಗಿ,
ಟನ್.
ಅದು ತುಂಬ ಕೆಳಗಿತ್ತು. ಅದು ಹೀಗೆ ಅದರ ಸಮೇತ ತೆಗಿ, ಆಗ ಚೆರಿ ಥರ ಕಾಣ್ತದೆ. ನಾವು ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ನೋಡಿರ್ತೇವಲ್ಲ, ತೋರಿಸಂತೆ. ಇಲ್ಲಿ ನೋಡಿ, ಅದು ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಇತ್ತು ಮೊದಲು, ಸಿ ಫಾರ್ ಚೆರಿ.
ಹೌದೌದು, ನಮ್ಗೆ ಚೆರಿ ಹೇಗೆ ಗೊತ್ತಾಗಿದೆ ಅಂತ ಹೇಳಿದ್ರೆ, ಒಂದು ಟೆಕ್ಸ್ಟ್ ಬುಕ್ ಕರೆಕ್ಟ್, ಬಟ್ ಮನೆ ಹತ್ರ ಎಲ್ಲ ಇದೆಲ್ಲ ಬೆಳೆಯುವುದಿಲ್ಲಲ್ಲ.
ಹಾಂ ಹಾಂ,
ಈ ಗಡ್ಬಡ್ ಐಸ್ ಕ್ರೀಮ್ ಮೇಲೆ ಒಂದು ಕೊಟ್ಟಿರ್ತಾರೆ, ಶುಗರ್, ಹಾ ಕೇಕ್ ಮೇಲೆ, ಮತ್ತೆ ಶುಗರ್ ಸಿರಪ್ ಹಾಕಿ.
ಅಂದರೆ ಕೇಕ್ ಮೇಲೆ ಇರ್ತಲ್ಲ. ಹೌದು, ಹಾಂ
ಸೊ ಹಾಗೆ ಚೆರಿ ಅಂತ ಗೊತ್ತು.
ಹೌದು. ಸೊ
ಇದು ನನ್ನ ಚೆರಿ ಸ್ಟೋರಿ.
<laughs> ಕೆಲವುದೆಲ್ಲ ತುಂಬ ಡಾರ್ಕ್, ಅಂದರೆ ಡಾರ್ಕ್ ರೆಡ್ ಆಗಿದೆ ನೋಡಿ, ಅಲ್ಲಿ ಮರೂನ್ ಆಗಿದೆ ಅಲ್ಲ, ಇದೆಲ್ಲ ತುಂಬ ಸ್ವೀಟ್ ಇರ್ತದೆ. ಸೊ ನಾನೊಂದು 4 ತೆಗೆದು ತೋರಿಸ್ತೇನೆ ನಿಮಗೆ.
ಈಗ ನಂದಾಯ್ತು, ನನ್ನ ಗಂಡ ಹೋಗ್ತಿದ್ದಾರೆ ಚೆರಿ ಹಂಟಿಗೆ.
ನಾನು ಕೋಲಿನಾಗಿದ್ದೇನೆ, ಉದ್ದ.
ಅವರಿಗೆಲ್ಲ ಕೈಯಲ್ಲಿ ಆರಾಮ್ಸೆ ಸಿಗ್ತದೆ.
ನಾನು ಉದ್ದ ಇದ್ದೇನಲ್ಲ ಹಾಗೆ. ಸೊ ಇಲ್ಲಿ ನೋಡಿ ಚೆರಿ, ಈಗ ಹೀಗೆ ಅದು ನಾನು ಹೀಗೆ ತೋರಿಸು ಅಂತ ಹೇಳಿದೆ, ಹೀಗೆ ಬೇರ್ ಸಮೇತ ಹೀಗೆ ಅಲ್ಲ ಇರುದು.
ನಿಮ್ಮ ಅಂಗಿಗೆ ಸಹ ಮ್ಯಾಚ್ ಆಗ್ತದೆ ಅದು, ಸೇಮ್ ಕಲರ್ ಇವತ್ತು.
ಇದೇ ಚೆರಿ. ಬಟ್ ನಾನು ಇನ್ನೂ ತುಂಬ ಹಣ್ಣಾಗಿ ತೋರಿಸ್ತೇನೆ. ಬಟ್ ಫಸ್ಟಿಗೆ ಇದು ತಿಂದು ತೋರಿಸ್ತೇನೆ ನೋಡಿ. ಇದು ನಾ ಕಪ್ಪು ಬರುದಿಲ್ಲ ಅಲ್ಲ.
ಇಲ್ಲಪ್ಪ, ನೀವು ಬಾರಿ ಬಿಳಿಯಲ್ಲ.
ಇದು ನೋಡಿ ಬೀಜ.
ಹೌದು,
ಇದು ಬೀಜ. ಇದು ಅಲ್ಲಿ ಇಲ್ಲಿ ಬಿದ್ದರೆ ಅಲ್ಲಿನೂ ಮರ ಆಗ್ತದೆ. ನಾವೊಂದು ಇಲ್ಲಿ ಹಾಕುವ, ಮರ ಆದ್ರೆ ಆಗಲಿ, ಎರಡು ಒಟ್ಟೊಟ್ಟಿಗೆ ಮರ ಆದ್ರೆ ಆಗಲಿ.
ಎರಡು ಮರ ಅಲ್ಲ. ಇದ್ರದ್ದು ಮಗು.
ಸೊ ಇದು ಅಷ್ಟು ಸ್ವೀಟ್ ಇಲ್ಲ, ಒಳ್ಳೆ ಉಂಟು.
ಹಾ
ದ್ರಾಕ್ಷಿ ತಿಂದಾಗೆ ಆಗ್ತದೆ ಆಕ್ಚುಲಿ ಅಲ್ವಾ? ನಿಂಗೆ ಅನಿಸುದಿಲ್ಲ?
ಸ್ವಲ್ಪ.
ಸ್ವಲ್ಪ ದ್ರಾಕ್ಷಿ ತಿಂದಾಗೆ ಆಗ್ತದೆ. ಇದಕ್ಕೆ ವಾಲ್ಮಾರ್ಟ್ ಅಥವಾ ಹೊರಗೆ ನಾವು ತಗೊಳ್ಳೋದಾದ್ರೆ ಈ ಚೆರಿಗೆ ಕೆಜಿಗೆ $8 ಉಂಟು. $8 ಉಂಟು. ಇನ್ನೀಗ ಸೀಸನ್ ಜಾಸ್ತಿ ಆಗ್ತಾ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತದೆ, ಬಟ್ $8 ಉಂಟು ನಾರ್ಮಲ್ ಪ್ರೈಸ್.
480 ರುಪೀಸ್.
$8 ಅಂದರೆ ಅದೇ 480 ರುಪೀಸ್ ಆಗ್ತದೆ ಇದಕ್ಕೆ ಕೆಜಿಗೆ. ಕೆಜಿಗೆ 480 ಇಲ್ಲಿದು ರೇಟಿಗೆ. ಇಂಡಿಯಾದಲ್ಲಿ ನಂಗೆ ಗೊತ್ತಿಲ್ಲ ಎಷ್ಟು ಇರ್ತದೆ ಅಂತ. ಬಟ್ ಈ ಥರ ಸ್ವಲ್ಪ ರೆಡ್ ಇದ್ದರೆ ಅದು ಅಂದರೆ ಬೆಳಕಿಗೆ ತೋರಿಸ್ತೇನೆ, ಅಷ್ಟು ಸ್ವೀಟ್ ಇರುವುದಿಲ್ಲ, ಸ್ವಲ್ಪ ಓಕೆ ಓಕೆ.
ಹೌದು, ಸ್ವಲ್ಪ ನೇರಳೆ ಕಲರ್ ಬರ್ತದೆ ಇನ್ನೂ ಸಹ.
ಬಟ್ ಇದಕ್ಕಿಂತ ಸ್ವೀಟ್ ಇರ್ತದೆ. ಹಾಂ, ಅದು ಉಂಟು ಇಲ್ಲಿ, ನಾನು ತೋರಿಸ್ತೇನೆ ನೋಡಿ.
ಮೆಲ್ಲ ಹಾರುವಾಗ
ಓ, ತುಂಬ ಮೇಲೆ ಉಂಟು ಮಾರ್ರೆ.
ಇಲ್ಲಿ ಹೊಂಡಕ್ಕೆ ಬೀಳ್ತಾರ ಅಂತ. ಇಲ್ಲಿ ನೋಡಿ, ಇಲ್ಲಿ ಕೆಳಗೆ ಒಂದು ಸಣ್ಣ ಹೊಂಡ ಉಂಟು.
ಇಲ್ಲ ನೋಡು, ಇಲ್ಲಿ ಬಾ.
ಆಯ್ತಾ? ಯಾಬ
ಇದು ಫುಲ್ ಮರೂನ್ ಆಗಿದೆ ಅಲ್ಲ, ಭಾರಿ ಚಂದ ಕಲರ್ ಮಾತ್ರ.
ಫುಲ್ ರೈಪ್ಟ್. ಹಾ ಅಲ್ಲ, ಈ ಕಲರ್ ಇದು ಕಾರ್ ಸಹ ಚಂದ ಕಾಣ್ತದೆ.
ನನ್ನ ಅಮ್ಮನಿಗೆ ಭಾರಿ ಇಷ್ಟ, ಅಮ್ಯಕ್ಕನಿಗೆ ಭಾರಿ ಇಷ್ಟ ಇದು.
ಹಾ ಹೌದು, ಅಮ್ಮಿ ಅತ್ತೆಗೆ ರೆಡ್ ಅಂದ್ರೆ ಇಷ್ಟ. ಇದಂತೂ ಬಾರಿ ಬ್ಯೂಟಿಫುಲ್ ರೆಡ್.
ಹೌದು. ಸೊ ಇದು ತುಂಬ ರೆಡ್ ಅಂದರೆ ಮರೂನ್ ಆಗಿದೆ ಅಲ್ಲ, ಇದು ತುಂಬ ಸ್ವೀಟ್ ಇರ್ತದೆ.
ಹೌದು, ಇದಕ್ಕಿಂತ ಸಹ ಇನ್ನೊಂದುಂಟು ನೋಡಿರಿ ಅಲ್ಲಿ ನೇರಳೆದು.
ತುಂಬ ಜ್ಯೂಸಿಯಾಗಿ ತುಂಬ ಒಳ್ಳೆ ಇರ್ತದೆ.
ಹಾ, ಅಲ್ಲಿ ನೇರಳೆದು ಕಲರ್.
ಇನ್ನು ಸಹ ಅದು ಅದು ಅಲ್ಲಿ ಎಷ್ಟು ಮೇಲೆ ಉಂಟಾ, ಒಳ್ಳೆ ಕಪ್ಪಾಗಿದೆ ಅಲ್ಲ.
ಹಾ ಅದೇ ಅದೇ ಅದೇ,
ಬಟ್ ಅದು ತೆಗಿಲಿಕ್ಕೆ ಭಾರಿ ಕಷ್ಟ ಉಂಟು. ಉದುರಿಸಿದ್ರೆ ಬೀಳ್ಬೋದಾ ಅಂತ ಮೋಸ್ಟ್ಲಿ. ಇಲ್ಲೇ ಉಂಟಲ್ಲ, ಇದಲ್ಲ
ಅದಕ್ಕಿಂತ ಡಾರ್ಕ್ ಉಂಟಾ ಹೇಳಿ? ಇಲ್ಲ,
ಇದು
ನೋಪ್, ಇದು ಆವಾಗ ತೋರಿಸಿದ್ದಲ್ಲ.
ಈಗ ತಿಂದು ನಂಗೆ ಒಳ್ಳೇದು ವಿಡಿಯೋ ಮಾಡಿ ಹೇಳಿ ನಾನು ತಿಂತ ಇದ್ದೆ.
ಇಲ್ಲ ನೋಡಿ, ಇಲ್ಲಿ ನೋಡಿ, ಓ ಇಲ್ಲಿ ಇಲ್ಲಿ ಉಂಟು. ಇದು ಹಾರ್ಲಿಕ್ಕೆ ಕಷ್ಟ ಆಗ್ತದ ಅಂತ.
ಎಲ್ಲಿ ಉಂಟು ಮಾರ?
ಇಲ್ಲ ಇಲ್ಲ, ನೀವು ಅಲ್ಲಿ ಒಳಗೆ ಹೋದ್ರೆ ಸಿಕ್ಬೋದಾ ಅಂತ. ಅಲ್ಲಲ್ಲ,
ಇಲ್ಲಿ ಉಂಟು. ಇದು ಒಳ್ಳೆ ಉಂಟು. ಆಹಾ, ಎಂತ ಕಲರ ಇದು, ಎಂತ ಕಲರ್ ಗೈಸ್ ಇದು, ವಾವ್. ಈಗ
ಹೌದು.
ಬೆಳಕಿ ಬಿಡು.
ನೋಡಿ ಹೇಗೆ ಕಾಣ್ತದೆ.
ಅಯ್ಯೋ, ಒಂದು ಬಿತ್ತು.
ಓ ನೋ,
ಎಂತ ಕಲರ್ ನೋಡಿ ಗೈಸ್ ಇದು.
ಓಪನ್ ಮಾಡಿ.
ಇಡು. ಇದು ನೋಡಿ, ಬಿಡ್ಸಿ ತೋರಿಸ್ತೇನೆ, ಇಲ್ಲಿ ತೋರಿಸು. ಈಗ ಒಳ್ಳೆ ಜ್ಯೂಸ್ ಇಲ್ಲಿ ನೋಡಿ, ರಕ್ತದ ಕಲರ್ ಕಾಣ್ತದ?
ಹೌದು ಹೌದು
ರಕ್ತದ ಕಲರ್
ಹೌದೌದು.
ನೋಡುದು, ಹುಳ ಎಲ್ಲ ಏನಿಲ್ಲ ಅಲ್ಲ.
ಇಲ್ಲ, ಅದು ಒಂದು ಮಳೆ ಬಂದ್ರೆ ಆಕ್ಚುಲಿ ಅದ್ರಲ್ಲಿ ಹುಳ ಬೇಗವಾಗುದು. ಬಟ್ ಪುಣ್ಯಕ್ಕೆ ನಮ್ಗಿಲ್ಲಿ ಇನ್ನೂ ಮಳೆ ಬರಲಿಲ್ಲ ಚರಿ ಆದ್ಮೇಲೆ.
ಹೌದು, ಇನ್ನೂ ಇದಾಗ್ಲಿಲ್ಲ ಕರೆಕ್ಟ್. ಬಟ್ ಹಾಗೆ ಸೊ ಫುಲ್ ಜ್ಯೂಸಿ ಜ್ಯೂಸಿಯಾಗಿ ಭಾರಿ ಸಖತ್ತಿರ್ತದೆ ಗೈಸ್. ಹಣ್ಣಾದರೆ, ಅಂದರೆ ಇಷ್ಟು ಹಣ್ಣಾದರೆ ಹಾಗೆ. ನಿಂಗೆ ತೆಗೆದು ಕೊಡ್ತೇನೆ ಈಗ, ನೀ ಹಿಡ್ಕೊ. ನನ್ನ ಹೆಂಡತಿ ನೋಡಿ ಫುಲ್ ಕೈ ಹಿಡಿ ತುಂಬಿಸ್ಕೊಳ್ತಿದ್ದಾಳೆ, ತೋರಿಸು.
ನಂಗೆ ಒಳ್ಳೆ ಬುಗ್ರಿ ಹಣಿ ಕೊಟ್ಟಾಗ ಆಗ್ತಾ ಉಂಟು.
ನಮ್ಮ ಮನೆ ಇಲ್ಲೇ ಬರ್ತದೆ. ಸೊ ಇಲ್ಲಿಂದ ಹೀಗೆ ನಡ್ಕೊಂಡು ಬರುವಾಗ ಎರಡು ತಗೊಳ್ದು.
ಹೌದು.
ಇದು ಯಾರು ಮನೇಲಿ ಇಲ್ಲ, ಹೊರಗೆ ಉಂಟು, ರೋಡ್ ಸೈಡ್ ಉಂಟು. ಬಟ್ ನೀವು ಕೇಳ್ಬೋದು ಹೇಗೆ ಅಲ್ಲೆಲ್ಲ ತೆಗೆದ್ರೆ ಯಾರು ಬೈಯುವುದಿಲ್ವಾ? ಸೊ ಇದು ಹೊರಗಿದ್ದ ಕಾರಣ ತೆಗಿತಿದ್ದೇವೆ, ಮನೆ ಒಳಗಿಲ್ಲ.
ಮನೆ ಒಳಗಿದೆಲ್ಲ ತೆಗೆದ್ರೆ ಮತ್ತೆ ಸೊಂಟೆ ಇಟ್ಕೊಂಡು ಬಂದಾರ.
ಹಾ, ಮತ್ತೆ ಇನ್ನೊಂದು ನಾವು ಅಂತ ಒಬ್ಸರ್ವ್ ಮಾಡಿದೆ ಹೇಳಿದ್ರೆ, ಬಿದ್ದು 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 ಹಾಳಾಗಿ ಹೋಗ್ತದೆ. ಬಟ್ ಯಾರು ಬಂದು ಅದನ್ನು ತೆಗೆಯುವುದಾಗ್ಲಿ.
ಅವ್ರ ಮನೆದು ಸಹ ಅವ್ರು ತೆಗಿಯೋದು ನಾನು ನೋಡ್ಲಿಲ್ಲ, ಅಲ್ಲೇ ಬಿದ್ದು ಹಾಳಾಗ್ತದೆ.
ಹೌದು, ಇಲ್ಲಿ ಸಹ ಇನ್ನೊಂದು ಮರ ಸಹ ಉಂಟು, ಇಲ್ಲಿ ಇನ್ನೊಂದು ಮರ ಸಹ ಉಂಟು, ಅದು ಸಹ ಹೊರಗೆ ಉಂಟು. ಬಟ್ ಯಾರು ಸಹ ಹೀಗೆ ನಾವೆಂತ ಹೇಳಿದ್ರೆ ಅಂದರೆ ಅದು ಬಿದ್ದು ಬಿದ್ದು ಹಾಳಾಗಿ ಹೋಗ್ತದೆ.
ಹೌದು.
ಯಾರು ಬಂದು ಅದನ್ನು ತೆಗೆದು ಹೀಗೆ ನಮ್ಮ ಊರಿನಾಗೆ ಒಂದು ತೊಟ್ಟೆಯಲ್ಲಿ ಚೀಲದಲ್ಲಿ ಹಾಕಿ ತಕೊಂಡು ಹೋಗುದು, ಮನೆ ಪಕ್ಕದವರಿಗೆ ಅಕ್ಕಪಕ್ಕದವರಿಗೆ ಕೊಡುದು ಅಲ್ಲನ, ಅಥವಾ ರಿಲೇಟಿವ್ಸಿಗೆ ಕೊಡುದು, ಸಂಬಂಧದವರಿಗೆ, ಅದೆಲ್ಲ ಏನೂ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ.
ಅಂತ ಕಾನ್ಸೆಪ್ಟೇ ಇಲ್ಲ.
ಹೌದು.
ಅದು ಹಾಳಾಗಿ ಬಿದ್ದು ಹೋಗ್ತದೆ. ಅದೇ ಚೆರಿ ಅವ್ರು ತಿಂತಾರೆ.
ಅದು ವಾಲ್ಮಾರ್ಟ್ ಇಂದ ತಂದು ತಿಂತಾರೆ,
ವಾಲ್ಮಾರ್ಟಿಂದ ದುಡ್ಡು ಕೊಟ್ಟು ತಂದು ತಿಂತಾರೆ.
ತಂದು ತಿಂತಾರೆ.
ಫ್ರೀಗೆ ಸಿಕ್ಕಿದವರಿಗೆ ಬೇಡ.
ಬೇಡ.
ಅದು ಇಲ್ಲಿದು ಕಾನ್ಸೆಪ್ಟ್ ಹಾಗೆ. ಸೊ ಅದಾಯಿತು ಚೆರಿ. ನೆಕ್ಸ್ಟ್ ನಿಮಗೆ ತೋರಿಸ್ತೇವೆ ಮನೆಗಳು. ಇಲ್ಲಿದು ಬ್ಯೂಟಿಫುಲ್ ಮನೆ ತೋರಿಸ್ತೇವೆ, ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲಿ ನೋಡಿದ್ರು ಉಂಟಲ್ಲ ಮೊಲ ನೋಡ್ಲಿಕ್ಕೆ ಸಿಗ್ತದೆ. ನೀವು ನಮ್ಮ ರೀಲ್ಸ್ ಎಲ್ಲ ನೋಡಿರ್ಬೋದು, ನಾನು ಮೊಲದ ಫೋಟೋ ತೆಗೆದಲ್ಲ. ಇಲ್ಲಿ ನೋಡಿ ಮೊಲ ಎಲ್ಲಿ ನಮ್ಮ ಮನೆ ಹಿಂದೆ ಆಗಲಿ, ಎಲ್ಲಿ ಆಚೆ ಈಚೆ ಹೋಗೋ ಎಲ್ಲ ಕಡೆ, ಪಾರ್ಕ್ ಒಳಗೆ, ಅಲ್ಲಿ ಇಲ್ಲಿ ಎಲ್ಲಿ ಹೋದ್ರು ಮೊಲ.
ಪಾರ್ಕ್ ಒಳಗೆ ಡಕ್ ಮತ್ತೆ ಮೊಲ.
ಇಂಡಿಯಾದಲ್ಲಿ ಡಕ್ ಮತ್ತೆ ಮೊಲ. ಇಂಡಿಯಾದಲ್ಲಿ ನಮ್ಗೆ ಹೇಗೆ ಬೆಕ್ಕು ನೋಡ್ಲಿಕ್ಕೆ ಸಿಗ್ತದಲ್ಲ ಅಲ್ಲಿ ಇಲ್ಲಿ ಅಲ್ಲ, ಅದೇ ತರ ಇಲ್ಲಿ ಮೊಲ.
ಹಾ, ಹಾಗೆ, ಹೌದೌದು.
ನೋಡಿ ಈಗ ಓಡ್ತದೆ ನಮ್ಮನ್ನು ನೋಡಿ. ಹೇಳಿ.
ಹಾಯ್.
ಓಡ್ಲಿಲ್ಲ, ಬಾರಿ ಧೈರ್ಯದ ಮೊಲ ಇದು.
ಅದ ಗೊತ್ತುಂಟು ಇಲ್ಲಿ ಅವರು ಪಾಪ ಏನು ಮಾಡುದಿಲ್ಲ ಅಲ್ಲ.
<laughs> ಎಂತ ಇಲ್ಲಿನವ್ರು ಹಿಡಿದು ತಿಂತಾರೆ ಪಾಪ ಅದ್ರದ್ದು ಹೇಳಿ. ಇಸ್ಸೆ ಅದು ಓಡ್ಲಿಲ್ಲ, ನಾನು ಅನ್ಕೊಂಡಿದ್ದೀಗ ಹೆದ್ರಿ ಓಡ್ತದ ಅಂತೇಳಿ.
ನೀವು
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ನು ಜರ್ಕೆ ನನ್ ಮಕ್ಳು ಸರ್ ಅವ್ನು.
ಅಂದ್ರೆ ಫೋಟೋ ತೆಗಿತಿರುದಲ್ಲ, ಅದು ಇಷ್ಟ ಆಗ್ತಾ ಉಂಟಾ?
ಪೋಸ್ ಕೊಡ್ತಾ ಉಂಟಾ? ಯಾರ ಪೋಸ್ ಕೊಡ್ತಾ ಉಂಟಾ? ಆಯ್ ಮೊಲ ನೋಡದು, ಅಷ್ಟು ಕ್ಲೋಸ್ ಇದ್ದೇನೆ ನಾನು, ಓಡ್ತಾನೆ ಇಲ್ಲ.
ನಿಮ್ಮ ಮೇಲೆ ಧೈರ್ಯ ಬಂದಿದೆ.
ಹೌದಾ? ನಾನು ಫಸ್ಟ್ ಟೈಮ್ ನೋಡುದು ಇಷ್ಟು ಹತ್ರ ಇದ್ರೆ ಸಹ ಅದು ಓಡದಿರುದಲ್ಲ.
ಅದಂದ್ರೆ ಅದ್ರೊಟ್ಟಿಗೆ ಹುಚ್ಚು ಕಟ್ಟಬಾರ್ದು.
ಹೌದು,
ಈಗ ನಿಮ್ಮಷ್ಟಕ್ಕೆ ಇದ್ರೆ ಎಂತ ಮಾಡುದಿಲ್ವಾ ಅಂತ.
ಬಾರಿ ಧೈರ್ಯದ ಮೊಲ ಮಾರೆ, ಅದಕ್ಕೆಲ್ಲ ಅಭ್ಯಾಸ ಆಗಿದೆ. ನೋಡಿದ್ರಲ್ಲ ಎಷ್ಟು ಬಾರಿ ಧೈರ್ಯದ ಮೊಲ ಅಂತೇಳಿ. ಅದಕ್ಕೆ ಇಲ್ಲಿ ಅಭ್ಯಾಸ ಅಂತ ಎಲ್ಲರೂ ಅಂದ್ರೆ ಹೋಗ್ತಾ ಇರ್ತಾರಲ್ಲ, ಅದಕ್ಕೆ ಯಾರೆಂತ ಮಾಡುದಿಲ್ಲ, ಅದು ಅದ್ರಷ್ಟಕ್ಕೆ ಇರ್ತದೆ.
ಹೋಗ್ತಾ ಇರ್ತೇವೆ. ಹೌದು ಹೌದೌದು.
ಗ್ರಾಸ್ ತಿಂದ್ಕೊಂಡಿರೋದು, ಅದು ಹುಲ್ಲೆಲ್ಲ ತಿಂತಾ ಇರ್ತದೆ.
ಮತ್ತೆ ಇದು ಡ್ಯಾಂಡ್ ಲೈನ್ ಅಂದ್ರೆ ಅದಕ್ಕೆ ತುಂಬಾ ಇಷ್ಟ. ಆ ಮೇಲೆ ಬಿಳಿದು ಬರ್ಲಿಕ್ಕೆ ಬಿಡುದಿಲ್ಲ.
ಅದು ಬಿಳಿ ಇದು ಗಾಳಿಗೆಲ್ಲ ಹಾರ್ತದಲ್ಲ, ಅದು ಮುಟ್ಟಿದ ಕೂಡಲೇ ಈಗ ಗಾಳಿಗೆ ಹಾರ್ತದೆ, ಫೂ ಮಾಡಿದ್ರೆ ಹಾರ್ತದಲ್ಲ, ಅದು ಬಾರಿ ಇಷ್ಟ ಅದಕ್ಕೆ ಮೊಲಕ್ಕೆ.
ಹೌದೌದು
ಅದು ಎಷ್ಟು ಸಹ ತಿಂತದೆ, ನಮ್ಮ ಮನೆ ಹಿಂದೆ ಫುಲ್ ಖಾಲಿ ಮಾಡಿ ಆಗ್ತದೆ.
ಹೌದು. ನಾನು ಅದಕ್ಕೆ ಇಷ್ಟ ಹೇಳಿ ಕೆಲವೊಮ್ಮೆ ಎಂತ ಮಾಡ್ತಿದ್ದೆ ಹೇಳಿ, ಕ್ಯಾರೆಟ್ ಬಿಸಾಡ್ತಿದ್ದೆ. ಅದು ಕ್ಯಾರೆಟ್ ಮುಟ್ಟಿ ಸಹ ನೋಡುದಿಲ್ಲ.
ಹೌದು, ನಮ್ಮ ಪ್ರಕಾರ ನಮ್ಗೆ ಸಣ್ಣದಿರೋ ಕಲ್ಸಿದೆ ಅಂತ, ರ್ಯಾಬಿಟ್ ಅಂದ್ರೆ ಕ್ಯಾರೆಟ್ ತಿನ್ನುದು ಅಂತ.
ಕ್ಯಾರೆಟ್ ಕೊಡಿ ಅಂತ.
ಇಲ್ಲಿದು ಮೊಲ ಆಗಿಲ್ಲ, ಅದಕ್ಕೆ ಅದು ಡ್ಯಾಂಡಲೈನ್ಸ್ ಬಾರಿ ಇಷ್ಟ.
ಡ್ಯಾಂಡಿಲೈನ್. ಹೌದು, ಒಳ್ಳೆ ಬಿಸಿಲುಂಟು.
ಹಾಗೆ ಬನ್ನಿ ಮುಂದೆ ಹೋಗುವ. ಹೌದು, ಇಲ್ಲಿ ಇನ್ನೊಂದು ಫ್ರೂಟ್ ಸಿಕ್ಕಿತ್ತು ನಮ್ಗೆ. ಸೊ ಇದು
ವೈಲ್ಡ್ ಬೆರಿ.
ಎಲೆವೇ ಕಾಣ್ತದೆ, ಫ್ರೂಟ್ ಕಾಣ್ತಿಲ್ಲ. ಹಾ, ತೋರಿಸಿ. ಮಗು ಕೂಗ್ತಾ ಉಂಟು, ನಾವು ಮಾತಾಡೋದು ಕೇಳುದಿಲ್ಲ.
ಸರಿ ಬೆಳಿಲಿಲ್ಲ.
<laughs> ಈಗ ತೋರಿಸಿ. ಸೊ ಇದು ವೈಲ್ಡ್ ಬೆರೀಸ್ ಅಲ್ಲ ಇದು ಕೇಳುದು?
ಈಗ ಕಾಣ್ತದೆ ವೈಲ್ಡ್ ಬೆರೀಸ್,
ಹೌದು, ತೋರಿಸಿ.
ಬ್ಲ್ಯಾಕ್ ಬೆರಿದು ತಮ್ಮನಾಗೆ ಉಂಟಿದು.
ಬ್ಲ್ಯಾಕ್ ಬೆರೀಸ್ ಎಲ್ಲ ನೀವು ಕೇಳಿರ್ತೀರಲ್ಲ ಗೈಸ್. ಸೊ ಇದು ವೈಲ್ಡ್ ಬೆರೀಸ್ ಅಂತೇಳಿ, ಇದು ಕಾಡಲ್ಲೇ ಅಥವಾ ಹೀಗೆ ಎಂತ ಹೇಳ್ತಾರೆ
ಹೌದು, ಕಾಡಲ್ಲೆಲ್ಲ ಇಲ್ಲಿ ಹಾಕ್ತದೆ.
ಆಗ್ತಾ ಇರ್ತದೆ, ಎಲ್ಲ ಸುಮಾರು ಕಾಡಲ್ಲಿ ಇರ್ತದೆ ಸಮ್ಮರಲ್ಲಿ.
ತಿಂತಾರೆ ಇದನ್ನು.
ಇದನ್ನು ತಿಂತಾರೆ. ಇದು ವೈಲ್ಡ್ ಬೆರೀಸ್ ಅಂತೇಳಿ.
ಹೌದು, ಇಲ್ಲಿ ಬೆರೀಸ್ ಎಲ್ಲ ಜಾಸ್ತಿ ಹೇಳಿ ಅಲ್ಲ.
ಇದು ಇನ್ನೊಂದು ಫ್ರೂಟ್ Canadaದಲ್ಲಿ. ಹೌದು, ಇದು ಇನ್ನೊಂದು ಫ್ರೂಟ್ ಅಲ್ಲ Canadaದಲ್ಲಿ.
ಇಲ್ಲಿ ಒಂದು ಫ್ರೂಟ್ Canadaದ್ದು ಚೋಟು.
<laughs> ಚೋಟ್ ಬಟ್ ಸುಮಾರು ಆಗ್ತದೆ ಈಗ. I think start ಆಗಿದೆ ಅಷ್ಟೇ ಅಂತ.
ಹೌದೌದೌದು,
ಮತ್ತೆ ಅಲ್ಲಿ ಎಲ್ಲ ಖಾಲಿ ಮಾಡಿದ್ದಾರೆ ಆ್ಯಕ್ಚುಲಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಎಲ್ಲ ನಡ್ದದು ಇದುಂಟು, ಹುಲ್ಲೆಲ್ಲ ಆಚೆ ಈಚೆ ಆಗಿದೆ.
ಧ್ವಂಸ ಮಾಡಿದ್ದಾರೆ ಕೆನಡಾ.
ಸೊ ಹೌದು, ಸೊ ಮೋಸ್ಟ್ಲಿ ಎಲ್ಲ ಖಾಲಿ ಮಾಡಿದ್ದಾರೆ. It's okay, ಬಾ ನೆಕ್ಸ್ಟ್ ಹೋಗುವ ನಾವು.
ಹೋಗುವ.
ನೆಕ್ಸ್ಟ್ ಎಂತ ಫ್ರೂಟ್ ಉಂಟು ನೋಡು, <laughs> ತೋರಿಸ್ತೇವೆ ನೋಡಿ ಮನೆ.
<laughs>
ಇಲ್ಲೆಲ್ಲ ಇದೀಗ ಫುಲ್ ಆಲ್ ಓವರ್ Canada ಹೀಗೆ ಮನೆ ಇರ್ತದೆ.
ಹೌದು,
ಮರದಲ್ಲೂ ಕಟ್ತಾರೆ ಆ್ಯಕ್ಚುಲಿ, ಕಾಂಕ್ರೀಟ್ ಸಿಮೆಂಟ್ ಯೂಸ್ ಮಾಡಿ ಸಹ ಕಟ್ತಾರೆ. ಎರಡು ಟೈಪ್ ಆಫ್ ಮನೆ ಸಹ ಇರ್ತದೆ. ಬಟ್ ಮೋಸ್ಟ್ ಆಫ್ the ಮನೆ ಮರದಲ್ಲಿ ಕಟ್ಟುದು, because ಚಳಿ ಪ್ರದೇಶ ಅಲ್ಲ.
ಚಳಿ ಪ್ರದೇಶ,
ಸೊ ಟೆಂಪರೇಚರ್ ಕಂಟ್ರೋಲ್ ಮಾಡಲಿಕ್ಕೆ, ಅಂದರೆ ಬೇಸಿಗೆಗಾಲದಲ್ಲಿ ಸಹ ಒಳಗೆ ಸ್ವಲ್ಪ ತಂಪಿರ್ತದೆ, ಬಟ್ ಚಳಿಗಾಲದಲ್ಲಿ ಒಳಗೆ ಸ್ವಲ್ಪ ಹೀಟರೆಲ್ಲ ಆನ್ ಮಾಡಿದರೆ ಒಳಗೆ ಚಳಿ ಬರುವುದಿಲ್ಲ, ಮರದ ಕಾರಣ ಹೀಟ್ ಕಂಡಕ್ಟ್ ಮಾಡ್ತದೆ.
ಹೀಟ್ ಕಂಡಕ್ಟ್ ಮಾಡ್ತದೆ. ಹೌದು
ಸೊ ಅದಕ್ಕೋಸ್ಕರ ಮರದೇ ಜಾಸ್ತಿ ಇರೋದು. ಬಟ್ ಸ್ಟಿಲ್ ಈಗ ಈ ಟೆಕ್ನಾಲಜಿ ಚೇಂಜ್ ಆಗಿದೆ ಅಲ್ಲ, ಹೀಟರ್ ಇರ್ತದೆ ಮನೆಯೊಳಗೆ, AC ಬೇಕಾದ್ರೆ AC, heater ಬೇಕಾದ್ರೆ ಹೀಟರ್, ಎರಡನ್ನು ಆನ್ ಆಫ್ ಮಾಡ್ತಿರ್ಬೋದು.
ಹೌದು
ಸೊ ಅದಕ್ಕೋಸ್ಕರ ಕಾಂಕ್ರೀಟ್ ಇತ್ತು ಸಹ ಮನೆ ಕಟ್ತಾರೆ ಈಗ, ಅಂದರೆ ಬಾಳಿಕೆಗೋಸ್ಕರ.
ಹೌದು.
But cheap and best ಮರದಲ್ಲಿ ಕಟ್ಟಿದರೆ ಕಮ್ಮಿಗೆ ಆಗ್ತದೆ.
ಇಲ್ಲಿದ್ರೆ ಈ ಮನೆ ಎಲ್ಲ. ಹೌದು ಹೌದು, ಯಾಕಂದ್ರೆ ಈ ಮರದಲ್ಲಿ ಕಟ್ಟಿದ ಮನೆಗೆ ಸ್ವಲ್ಪ ವರ್ಷ ಆದ್ಮೇಲೆ ಅದನ್ನು ವಾಪಸ್ ಮಾಡ್ಲಿಕ್ಕೆ ಇರ್ತದೆ.
ಮೇಂಟೆನೆನ್ಸ್, ಹೌದು, ಮೇಂಟೆನೆನ್ಸ್ ಮಾಡ್ತಾ ಇರಬೇಕು.
ಹೌದು
ಸೊ ಅದೊಂದು ಪ್ರಾಬ್ಲಮ್, ಅದಕ್ಕೋಸ್ಕರ ಈಗ ಕಾಂಕ್ರೀಟಲ್ಲಿ ಸಹ ಕಟ್ತಾರೆ. ಬಟ್ ನಾನು ತೋರಿಸ್ತೇನೆ ನೋಡಿ ನಿಮ್ಗೆ ಈಗ, ನೋಡಿ ಹೇಗೆ ಉಂಟಂತ ಮನೆ. ಸೊ ಈ ಥರವೇ ಸ್ಟ್ರಕ್ಚರಲ್ಲಿ ಇರ್ತದೆ ಆ್ಯಕ್ಚುಲಿ ಮನೆ. ಇಲ್ಲಿ ನೋಡಿ, ಕಲರ್ ಮಾತ್ರ ಬೇರೆ, ಆಲ್ಮೋಸ್ಟ್ ಸೇಮ್ ಉಂಟು ಮನೆ ನೋಡಲಿಕ್ಕೆ ಅಲ್ಲ. ಇದು ಸೇಮ್ ಉಂಟಲ್ಲ ಎರಡು ಮನೆ ನೋಡಲಿಕ್ಕೆ.
ಹೌದು ಹೌದು
ಮತ್ತು ಇಲ್ಲಿದು ಇನ್ನೊಂದು ಕಾನ್ಸೆಪ್ಟ್ ಎಂತ ಹೇಳಿದರೆ, ಒಳ ಇದು ಎದುರಲ್ಲೂ ಜಾಗ ಇಟ್ಟಿರ್ತಾರೆ ಇವರು, ಆಯಿತಾ, ಪಾರ್ಕಿಂಗಿಗೆ ಮತ್ತು ಹೀಗೆ ಗಾರ್ಡನಿಂಗ್ ಮಾಡಲಿಕ್ಕೆ ಎದುರಲ್ಲಿ ಜಾಗ, ಹಿಂದೆನೂ ಜಾಗ ಇರ್ತದೆ ಆಡಲಿಕ್ಕೆ, ಕುತ್ಕೊಳ್ಳಿಕ್ಕೆ, ಬಾರ್ಬಿಕ್ಯೂ ಮಾಡಲಿಕ್ಕೆ ಎಲ್ಲ ಹಿಂದೆನೂ ಜಾಗ ಇರ್ತದೆ.
ಹೌದು. ಆದಷ್ಟು ಮನೆಗೆ ಎದುರು ಇಷ್ಟು ಜಾಗ ಅಂತ ಬಿಟ್ಟೇ ಇರ್ತಾರೆ.
ಬಿಟ್ಟೇ ಇರ್ತಾರೆ. ಅದು ಮೋಸ್ಟ್ಲಿ ನಮ್ಮ ಪ್ರಕಾರ ಅದು ಗೌರ್ಮೆಂಟ್ ರೂಲ್ಸ್, ಅದು ಹಿಂದೆ ಇಷ್ಟು ಜಾಗ ಇಡಬೇಕಂತ.
ರೇರ್ಲಿ ಎಲ್ಲೋ ಒಂದೆರಡು ಮನೆ ನೋಡಿದಂತ. ಹೌದು, ಇರ್ಬೋದು. ಹೌದು, ಮತ್ತೆ ಈ ಡಿಸೈನ್ಸ್.
ಸೊ ಅದೇ ಪ್ರಕಾರ ಇಟ್ಟಿರ್ತಾರೆ. ಇಲ್ಲಿ ನೋಡಿ, ಇದೆಲ್ಲ ಮನೆ ನೋಡ್ಲಿಕ್ಕೆ ಆಲ್ಮೋಸ್ಟ್ ಸೇಮ್ ಉಂಟು.
ಹೌದು, ಮತ್ತೆ ಈ ಡಿಸೈನ್ಸ್ ನೋಡಿ, ಈಗ ಸ್ನೋ ಎಲ್ಲ ಬಂದ್ರೆ ಇಳ್ಜಾರ್ ಮಾಡಿದಕ್ಕೆ ಜಾರಿ ಹೋಗ್ಬೇಕಂತ,
ಹಾಂ ಹಾಂ ಹೌದು. ಸೊ ಅಲ್ಲಿ ಸ್ನೋ ನಿಲ್ಬಾರ್ದು ಅಂತೇಳಿ ನಮ್ಮ ಮನೆ ಊರಲ್ಲೆಲ್ಲ ಓಡಿದು ಹಂಚಿನ ಮನೆ, ಹಂಚಿನ ಮನೆ ಹೇಗೆ ಕಟ್ತಾರಲ್ಲ ಅದೇ ಥರ ಇಲ್ಲಿ ಮರದಲ್ಲಿ ಅದೇ ಥರ ಕಟ್ತಾರೆ, ಹಂಚಿನ ಮನೆ ಥರನೇ, ಸ್ನೋ ನಿಲ್ಬಾರ್ದಂತ.
ನಿಲ್ಬಾರ್ದು, ಮಳೆ ನೀರೆಲ್ಲ ಜಾರಿ ಹೋಗ್ಬೇಕಂತ. ಹೌದು
ಸೊ
ಇದಿನ್ನೊಂದು ನೋಡಿ, ಸ್ವಲ್ಪ ಏನ್ಷಿಯಂಟ್ ಮನೆ ತರ ಕಾಣ್ತದೆ, ಬ್ರಿಕ್ಸ್ ಇದು ಈಚೆದು.
ಯಾವುದು? ಹಾಂ, ಇದು ಒಂಥರ ಹೌದು, ಕೆಳಗೆ ಬ್ರಿಕ್ಸ್ ಯೂಸ್ ಮಾಡಿದಾಗೆಲ್ಲ ಕಾಣ್ತಾ ಉಂಟು.
ಆದ್ರೆ ಅದು ಸ್ಟೈಲ್, ಬ್ರಿಕ್ಸ್ ಅಲ್ಲ.
ಹೌದು, ಸ್ಟೈಲ್ ಇರ್ಬೋದು. ಬಟ್ ಅದೇ ನಾ ಹೇಳಿದಾಗ ಇಲ್ಲಿ ನೋಡಿ, ಎದುರಲ್ಲಿ ಎಷ್ಟು ಜಾಗ ಉಂಟು ನೋಡಿ.
ಹೌದು,
ಬಟ್ ಪ್ರಾಬ್ಲಮ್ ಎಂತ ಹೇಳಿದರೆ ಇಲ್ಲಿ ಜನರು ಹೊರಗೆ ಬರುವುದಿಲ್ಲ. ನಾನೀಗ ನಿಮಗೆ ತೋರಿಸ್ತೇನೆ ನೋಡಿ ರೋಡ್. ಇದೀಗ ನಮ್ಮ ರೋಡ್ ಆದರೆ ಇಲ್ಲಿ ನಿಮಗೆ ಹೊರಗಡೆ ವೆಹಿಕಲ್ ಒಂದು ರಶ್, ಒಂದು ಮನೆಯಲ್ಲಿ ಒಂದು ಎರಡು ವೆಹಿಕಲ್ ಮಿನಿಮಮ್ ಅದು ಇದ್ದೇ ಇರ್ತದೆ, ಮ್ಯಾಂಡೇಟರಿ. ಇಲ್ಲಿ ಎಲ್ಲರ ಮನೆಯಲ್ಲಿ ಸಹ ಕಾರ್ಗಳು ಮ್ಯಾಂಡೇಟರಿ. ಬೈಕ್, ಟೂ ವೀಲರ್ ನೋಡ್ಲಿಕ್ಕೆ ಸಿಕ್ಕುದು ಭಾರಿ ಕಮ್ಮಿ, ತುಂಬ ಕಮ್ಮಿ.
ತುಂಬಾ ಅಂದ್ರೆ ತುಂಬಾ ಕಮ್ಮಿ.
ಬಟ್ ಜನ ಇಲ್ಲ ನೋಡಿ. ಇಲ್ಲಿಗ ನಾನೀಗ ತೋರಿಸ್ತೇನೆ ನೋಡಿ, ಇಡೀ ಸ್ಟ್ರೀಟಲ್ಲಿ, ಈ ಸ್ಟ್ರೀಟಲ್ಲಿ ಉಂಟಲ್ಲ, ಒಂದೇ ಒಂದು ಜನ ನಿಮಗೆ ಕಾಣುದಿಲ್ಲ.
ನಾವೀಗ ಇಲ್ಲಿ ಬಂದು ಒಂದು 10 ನಿಮಿಷ ಆಗಿರ್ಬೋದು, ಬಟ್ ರೋಡಲ್ಲಿರೋದು ನಾವೇ ಇಬ್ರು.
ಹೌದು, ನಾವಿಬ್ಬರು, ಜನನೇ ಇಲ್ಲ ಇಲ್ಲಿ. ಸೊ ಹೊರಗೆ ಬರಲ್ಲ ಯಾರು ಸಹ, ಮನೆ ಒಳಗೆ ಇರ್ತಾರೆ ಅಥವಾ ಎಲ್ಲಿ ತಿರುಗ್ಲಿಕ್ಕೆ ಹೋಗ್ತಾರೆ. ಬಟ್ ಮನೆ ಹೊರಗೆ ಹೀಗೆ ಗಾರ್ಡನಿಂಗ್ ಎಲ್ಲ ಮಾಡಲಿಕ್ಕೆ ಅವರು ನಿಮಗೆ ಕಾಣುದು ಸಂಡೇಸ್ ಅಲ್ಲ, ಆದಿತ್ಯವಾರ ಹೀಗೆ ಒಂಚೂರು ಹುಲ್ಲು ಕಟ್ ಮಾಡೋದು, ಅದೇ ಅಲ್ಲಿ ಗ್ರಾಸ್ ಎಲ್ಲ ಉಂಟು ನೋಡಿ ಹೀಗೆಲ್ಲ, ಅದನ್ನೆಲ್ಲ ಒಳ್ಳೆ ಮೇಂಟೈನ್, ಬ್ಯೂಟಿಫುಲ್ ಮೇಂಟೈನ್ ಮಾಡ್ತಾರೆ.
ಆ ಬೆಳಿಗ್ಗೆ ಕುಯ್. ಹೌದು, ಒಳ್ಳೆ ಮೇಂಟೈನ್ ಮಾಡ್ತಾರೆ,
ಬಟ್ ಅದೇ ಹಾಂ, ಅನುಭವಿಸುವುದಿಲ್ಲ.
ಅನುಭವಿಸುದಿಲ್ಲ.
ಮಕ್ಕಳೆಲ್ಲ ಹೊರಗೆ ಒಂದು ಆಡುದು ಅಂಥದ್ದೆಲ್ಲ ಕಮ್ಮಿ.
ಇಲ್ಲ, ಬರೇ ಕಮ್ಮಿ.
ಅದೇ ಇಲ್ಲಿ ನೋಡಿ ಅರಮನೆ, ಹೌದು, ಪ್ಯಾಲೇಸ್, ಎಷ್ಟು ದೊಡ್ಡ ಮನೆ ನೋಡಿ ಇದು.
ಬೃಹತ್ ಮ್ಯಾನ್ಷನ್,
ಇದೆಲ್ಲ ಹೀಗೆ ಕಾಂಕ್ರೀಟಲ್ಲಿ ಕಟ್ಟಿದ್ದಾರೆ ನೋಡಿ. ಅಲ್ಲಿ ಇದೆಲ್ಲ ಕುತ್ಕೊಳ್ಳಿಕ್ಕೆ ಎಂತ ಹೇಳ್ತಾರೆ ಅದಕ್ಕೆ, ಹೀಗೆ
ಬಾಲ್ಕನಿಯ.
ಬ್ಯಾಲ್ಕನಿ ಥರ. ಮತ್ತು ಇದೆಲ್ಲ ಒಂಥರ ಮ್ಯಾನ್ಷನ್ ಆಗಿ ಒಂದು ಫುಲ್ ಸಿಮೆಂಟ್ ಆಬ್ವಿಯಸ್ಲಿ ಕಲ್ಲು ಮಣ್ಣಲ್ಲಿ ಯೂಸ್ ಮಾಡಿ, ಹೊಯ್ಗೆಲ್ಲ ಯೂಸ್ ಮಾಡಿ ಕಟ್ಟಿರ್ತಾರೆ. ಒಳ್ಳೆ ಗಟ್ಟಿ ಉಂಟು ನೋಡಲಿಕ್ಕೆ.
ಒಂದು 8-10 ರೂಮ್ ಆರಾಮ್ಸೆ ಇರ್ಬೋದಾ ಹೇಳಿ?
ಹೌದು, ಎಷ್ಟು ದೊಡ್ಡ ಮನೆ. ಹೀಗೆ ಮನೆ ಸುಮಾರು ಉಂಟು ಈಚೆ.
ಹೌದು. ಮೊನ್ನೆ ರಾತ್ರಿ ಇಲ್ಲಿಂದ ಬರುವಾಗ ನಮ್ಗೆ ಹೆದ್ರಿ ಲೋಕ ಇಲ್ಲ. ಅಂದ್ರೆ ಒಂದೇ ಸಣ್ಣ ಲೈಟ್ ಹಾಕಿದ್ರು, ಅದಲ್ಲಿ ಒಂದು ಆಕೃತಿ ಇಟ್ಟಿದಾರಲ್ಲ, ಅದ್ರ ಮೇಲೆ ಬೀಳ್ತಾ ಇತ್ತು. ನಮ್ಗೆ ಮನುಷ್ಯ ಇದ್ದಾರ ಎಂತ, ನಾವು ಕತ್ಲೆಲಿ ಬರ್ತಾ ಇತ್ತು.
ಮಗುವನ್ನು ಕುತ್ಕೊಳಿಸಿದಾಗಿತ್ತು.
ಓ ದೇವರೇ,
ನಾನು ತೋರಿಸ್ತೇನೆ ನೋಡಿ ಅವಳು ಎಂತ ಮಾತಾಡ್ತಿದ್ದಾಳಂತ. ಮನೆ ಸಣ್ಣದು, ಇಲ್ಲಿ ನೋಡಿ ಅಂತೆ. ಕ್ರೀಪಿ ಲಿಟ್ರಲಿ ಒಂದು ಮಗು ಕುತ್ಕೊಂಡಾಗಿತ್ತು. ರಾತ್ರಿ ನೀವು ಈಚೆಯಿಂದ ಬರುವಾಗ ನೋಡುವಾಗ ನಮಗೆ ಒಮ್ಮೆಲೆ ಬಗ್ಗಂತ, ಇದೆಂತ ಮಾರ್ರೆ, ಒಂದು ಸಣ್ಣ ಸಣ್ಣ ಮಗು ಎಂತ ಹೊರಗೆ ಕೂತ್ಕೊಂಡಿದೆ ಅಂತೇಳಿ ನಮಗೆ ಆ ಥರ ಟೆನ್ಷನ್ ಆಯ್ತು ಅದನ್ನು ನೋಡಿ.
ಹಾರ್ಟ್ ಅಟ್ಯಾಕ್ ಅದು ಮತ್ತೆ ಮೂವ್ ಸಹ ಆಗ್ತಿರ್ಲಿಲ್ಲ, ನಾವು ನೋಡ್ತಾನೆ ಇದ್ವಿ, ಮೂವೇ ಆಗ್ತಿರ್ಲಿಲ್ಲ.
ಹಾಂ, ರಾತ್ರಿ ಗೊತ್ತೇ ಆಗಲಿಲ್ಲ ನಮಗೆ ಆ್ಯಕ್ಚುಲಿ.
ಹಾ, ಓ ದೇವರೇ.
ಬಟ್ ಯಾ, ನೋಡ್ತಿರ್ಬೋದು ಒಂದೊಂದು, ಕೆಲವುದೆಲ್ಲ ಭಾರಿ ಚಂದ ನೋಡಲಿಕ್ಕೆ, ಕೆಲವುದೆಲ್ಲ ಸೇಮ್ ಸ್ಟ್ರಕ್ಚರ್.
ಅದ್ ನೋಡಿ, ಇಂಡಿಯಾದು ಮನೆ ಬಾಗಿಲು ಇಂಡಿಯಾ ತರ ಉಂಟದು.
ಇದು ಭಾರಿ ಚಂದ ಉಂಟು ಈ ಮನೆ. ಇದು ಹೇಗುಂಟು ಗೈಸ್, ಕಾಮೆಂಟಲ್ಲಿ ಹೇಳಿ. ಈ ಮನೆ ಅಲ್ಲ, ಓವರ್ ಆಲ್ ನಾವು ತೋರಿಸಿದ ಮನೆಯಲ್ಲಿ ಯಾವುದು ನಿಮಗೆ ಬ್ಯೂಟಿಫುಲ್ ಅಂತ ಅನ್ನಿಸಿದ ಅಂತ ಹೇಳಿ.
ಹೌದು
ಇದು ಮನೆ ನೋಡಿ, ನನಗೆ ಭಾರಿ ಕ್ಯೂಟ್ ಅನ್ನಿಸ್ತಾ ಉಂಟು ಇದು ನೋಡುವಾಗ ಅಲ್ಲನ.
ಹೌದೌದು, ಮರದಲ್ಲಿ.
ಒಂಥರ ಮರದಲ್ಲಿ ಫುಲ್ ಕಾಡು ನಡುವಲ್ಲಿ ಕಟ್ಟಿದಾಗೆ ಉಂಟು ಈ ಮನೆ.
ಹೌದು, ಫಾರೆಸ್ಟ್ ಲಾಡ್ಜ್ ಎಲ್ಲ ಹೇಳ್ತಾರಲ್ಲ ಆ ತರ.
ಇದೇ ಹೇಗೇನು ಕಲ್ಲು ಯೂಸ್ ಮಾಡಿ ಕಟ್ಟಿದ್ದು ನನ್ನ ಪ್ರಕಾರ. ಹೊರಗಿದು ಪಿಲ್ಲರಲ್ಲಿ ನೋಡುವಾಗ ಹಾಗೆ ಕಾಣ್ತದೆ.
ಇದ ಎದ್ರಿದ್ ಪಾಟಿಗೆ ಎದ್ದು ಬಂದ ಕಾಣ್ತದೆ.
ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಉಂಟು ಅದೇ ಥರದ್ದು.
ಅಲ್ಲಿ ನೋಡಿ, ಪಾರ್ಕ್ ಎಲ್ಲ ಇಟ್ಟಿದ್ದಾರೆ ಮಕ್ಕಳಿಗೆ. ಸಣ್ಣದೊಂದು ಪಾರ್ಕ್ ತರ ಮಾಡಿ ಇಟ್ಟಿದ್ದಾರೆ.
ಹೌದು, ಅಲ್ಲಿ ಚೇರ್ ಎಲ್ಲ ಹಾಕಿ ಹೊರಗೆ ಸಮ್ಮರ್ ಎಲ್ಲ ಅದಕ್ಕೆ.
ಹೌದು, ಸ್ವಿಂಗ್ ಎಲ್ಲ ಉಂಟು ಆಡ್ಲಿಕ್ಕೆ.
ಇದು ಡೆಫಿನೆಟ್ಲಿ ಮರದಲ್ಲಿ ಕಟ್ಟಿದ್ದು ಈ ಮನೆ ಫುಲ್. ಇದು ಇಲ್ಲಿ ಕಲ್ಲಲ್ಲಿ ಯೂಸ್ ಮಾಡಿದ್ದಾರೆ, ಬಟ್ ಇದು ಸಹ ಚಂದ ಉಂಟು ಒಂಥರ. ಇದು ನೋಡಿ ಇನ್ನೊಂದು ಅರಮನೆ, ಸುಮಾರು ಉಂಟು ಹೀಗೆ ಮನೆ. ಇದು ಸಹ ಭಾರಿ ಚಂದ ಉಂಟಲ್ಲ.
ಹೌದೌದು, ಮನೆ ಸೂಪರ್ ಉಂಟು.
ಎಷ್ಟು ರೂಮ್ಸ್ ಇರ್ಬೋದು ಮಾರಿ ಮನೆಯಲ್ಲಿ. ಇಲ್ಲಿ ಇನ್ನೊಂದು ಸ್ಟೈಲ್ ಇದು ಮನೆ.
ಇದು ಹೊಸ್ತು ಸ್ಟೈಲ್.
ಆದರೆ ಎದುರಲ್ಲಿ ನೋಡಿ 4 ಕಾರ್ ಆ ಮನೆ ಎದುರಲ್ಲಿ, ಒಬ್ರೊಬ್ರಿಗೆ ಒಂದೊಂದು ಕಾರ್. ಹೇಗುಂಟು ನೋಡಿ ಈ ಮನೆ.
ಎರಡು, ಒಂದು ಗಂಡ ಹೆಂಡತಿ, ಎರಡು 18 ವರ್ಷಕ್ಕಿಂತ ಜಾಸ್ತಿ ಇದ್ದ ವರ್ಷದ ಮಕ್ಕಳಾದ್ರೆ ಅವರಿಬ್ಬರಿಗೆ ಎರಡು ಕಾರ್ ಆಯ್ತಲ್ಲ.
2 ಮಕ್ಕಳು, ಹೌದು 4 ಕಾರ್. ಹಾಗೆ ಇಲ್ಲಿ ನೋಡಿ ಇನ್ನೊಂದು ಮನೆ. ಸೊ ನಾವು ನಿಮಗೆ ಇಷ್ಟು ಮನೆ ತೋರಿಸಿದೀವಲ್ಲ, ಇದರಲ್ಲಿ ನಿಮ್ಮದು ಅಂದರೆ ನಿಮಗೆ ಇಷ್ಟವಾದ ಮನೆ, ನಿಮಗೆ ಚಂದ ಅಂತ ಅನಿಸಿದ ಮನೆ ಯಾವುದಂತ ಕಾಮೆಂಟಲ್ಲಿ ಹೇಳಿ.
ಹೌದು,
ನಾನು ಎಲ್ಲದಕ್ಕೆ ABCD ಅಂತೇಳಿ ಎಲ್ಲ ಹಾಕ್ತಾ ಹೋಗ್ತೇನೆ.
ಹಾ
ನೀವು ಅದರಲ್ಲಿ ಯಾವುದು ನಿಮಗೆ ಇಷ್ಟ ಅಂತೇಳಿ ವಿಡಿಯೋ ನೋಡಿ ಕಾಮೆಂಟಲ್ಲಿ ಹೇಳಿ ನಮಗೆ. ಓಕೆ,
ಹೌದು,
ನಮ್ಮ ಇಷ್ಟದ ಮನೆ ನಾನು ಹೇಳಿದೆ ಅಲ್ಲ, ನನಗೆ ಅದು ಭಾರಿ ಇಷ್ಟ. ನಿಂಗೆ ಯಾವ್ದು ಇಷ್ಟ ಅದೇ ಅಲ್ಲ ನೀನು ಸಹ ಹೇಳಿದ್ದು.
ನನ್ಗೆ ಸಹ ಅದೇ ಇಷ್ಟ ಆಗಿದೆ.
ಹಾಂ, ನಮ್ಮಿಬ್ಬರಿಗೆ ಅದು ಇಷ್ಟ. ನಿಮ್ಗೆ ಯಾವ್ದು ಇಷ್ಟ ಅಂತ ನೀವು ಕಾಮೆಂಟಲ್ಲಿ ಹೇಳಿ. ಓಕೆ, ಇದು ಶಾಲೆ ತೋರಿಸ್ತೇನೆ ನೋಡಿ. ಇದು ಎಲಿಮೆಂಟ್ರಿ ಸ್ಕೂಲ್ ಆಯ್ತಾ. ಇದು ಇಂಡಿಯಾದಲ್ಲಿ ನಮಗೆ ಹೇಗೆ ಸ್ಕೂಲ್ ಉಂಟಲ್ಲ ಅದೇ ಥರ ಇಲ್ಲಿದು ಸ್ಕೂಲ್ ನೋಡಿ ಅಂತೆ. ಮನೆ ಥರನೇ ಉಂಟು, ನಂಗಂತೂ ಮನೆ ಥರನೇ ಕಾಣ್ತಾ ಉಂಟು ಇದು ಅಲ್ಲ.
ಹೌದು, ಒಂಚೂರು ಅಗಲ ಜಾಸ್ತಿ ಇರ್ಬೋದು ಅಷ್ಟೇ.
ಹೌದು, ಸೇಮ್ ಮನೆ ಥರವೇ ಕಾಣ್ತಾ ಉಂಟು. ಅದೊಂದು ಎದುರಲ್ಲಿ ಒಂದು ಕ್ಯಾನಡದ ಫ್ಲಾಗ್, ಮನೆ ಥರ ಒಂದು ಎರಡು ಉಂಟು ನೋಡಿ. ಅಲ್ಲಿ ಒಂದು ಬಿಲ್ಡಿಂಗ್, ಇಲ್ಲಿ ಒಂದು ಬಿಲ್ಡಿಂಗ್, ಮತ್ತೆ ಆಚೆ ಪಾರ್ಕ್ ಎಲ್ಲ ಉಂಟು ಮಕ್ಕಳಿಗೆ ಆಡ್ಲಿಕ್ಕೆ.
ಆಡ್ಲಿಕ್ಕೆ ಗ್ರೌಂಡ್
ದೊಡ್ಡ ದೊಡ್ಡ ಗ್ರೌಂಡ್, ಫುಟ್ಬಾಲ್ ಗ್ರೌಂಡ್ ಅದು ಇದೆಲ್ಲ ದೊಡ್ಡ ದೊಡ್ಡದು ಉಂಟು ಅಲ್ಲಿ ಎಲ್ಲ, ಬೇಸ್ಬಾಲ್ ಎಲ್ಲ. ಸೊ ಇಲ್ಲಿ ಎಲ್ಲ ಸ್ಕೂಲ್ ನೋಡಿದ್ರಲ್ಲ, ಸ್ಕೂಲ್ ಸಹ ಹಾಗೆ ಒಂದೇ ಒಂದು ಮನೆ ಥರ ಕಾಣ್ತಾ ಉಂಟಲ್ಲ. ಅಂದರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಇಲ್ಲ.
ಇಲ್ಲ ಇಲ್ಲ,
ಇಂಡಿಯಾದ ಹಾಗೆ ಎಂತ ಹೇಳ್ತಾರೆ, ಅಲ್ಲಿ ಸಹ ಹಾಗೆ ಸ್ಕೂಲು ಸಹ ಹಾಗೆ ಒಂದೊಂದು ಒಂದೊಂದು ಕಟ್ಟಡಗಳು. ಇಲ್ಲಿ ಹಾಗಿಲ್ಲ, ಸಣ್ಣ ಸಣ್ಣ ಸ್ಕೂಲ್. ಯಾಕೆ ಹೇಳಿದರೆ ಇಲ್ಲಿ ಒಂದೊಂದು ಏರಿಯಾಕ್ಕೆ ಆ ಶಾಲೆ ಮಕ್ಕಳು ಅಲ್ಲ, I mean ಆ ಮಕ್ಕಳಿದ್ದಾರಲ್ಲ, ಎಂತ ಆ ಏರಿಯಾದಲ್ಲಿ ಆ ಮಕ್ಕಳಿದ್ದಾರಲ್ಲ, ಆ ಮಕ್ಕಳು ಅದೇ ಶಾಲೆಗೆ ಹೋಗಬೇಕು.
ಒಂದೊಂದು ಶಾಲೆ ಅಂತ ಅದೇ ಶಾಲೆಗೆ ಹೋಗ್ಬೇಕು,
ಅವರು ಬೇರೆ ಏರಿಯಾದು ಶಾಲೆಗೆ ಹೋಗುದು ಹಾಗೆಲ್ಲ ಇಲ್ಲ.
ಹೋಗ್ಲಿಕ್ಕಿಲ್ಲ.
ಇಲ್ಲಿ ಎಂಥ ಶಾಲೆ ಉಂಟು ಈ ಏರಿಯಾದಲ್ಲಿ ಆ ಶಾಲೆಗೆ ಹೋಗಲಿಕ್ಕೆ ಅವರು.
ಹೌದು
ಸೊ ಇಂಡಿಯಾ ಥರ ಪ್ರೈವೇಟ್ ಒಂದು ಏರಿಯಾದಲ್ಲಿ ಒಂದು 10 ಶಾಲೆ ಎಲ್ಲ ಪ್ರೈವೇಟ್ ಮ್ಯಾನೇಜ್ ಮಾಡೋದು,
ಹೌದು, ನಮ್ಮನೆ ಹತ್ರ ಶಾಲೆ ಒಳ್ಳೆ ಇಲ್ಲ ಅಂತ ಹೇಳಿದ್ರೆ ನನ್ನನ್ನು ಸ್ವಲ್ಪ ದೂರ ಹಾಕುದು, ಆ ತರ ಎಲ್ಲ ಇಲ್ಲ ಇಲ್ಲಿ.
ದೂರ ಹಾಕುದು, ಆ ಥರ ಇಲ್ಲ ಇಲ್ಲಿ. ಇಲ್ಲಿ ಶಾಲೆಯಲ್ಲೂ ಸಮಾನತೆ. ಸೊ ಎಲ್ಲಿ
ಹೌದು, ಶಾಲೆ ಆಗ್ಲಿ ಕಿಂಡರ್ ಗಾರ್ಡನ್ ಆಗ್ಲಿ ಮನೆ ಹತ್ರ ನಿಮ್ಗೆ ಸಿಕ್ಕಿದ್ರೆ ಅಷ್ಟೇ. ನನ್ಗೆ ಅದು ಅಲ್ಲಿ ಒಳ್ಳೆ ಉಂಟಂತೆ ಅಲ್ಲಿಗೆ ಹೋಗುವ ಇಲ್ಲ.
ಇಲ್ಲಿ ಒಳ್ಳೆ ಇಲ್ಲ ಅಲ್ಲಿ ಒಳ್ಳೆ ಉಂಟು ಹಾಗಿಲ್ಲ. ಎಲ್ಲ ಕಡೆ ಸೇಮ್ ಎಜುಕೇಷನ್, ಎಲ್ಲ ಕಡೆ ಆಲ್ಮೋಸ್ಟ್ ಸೇಮ್ ಇರ್ತದೆ.
ಹೌದು
ಅದೇನು ಅಂದರೆ ಕಲಿಯುವುದ್ರ ಬಗ್ಗೆ ಅಷ್ಟು ಇದಿರುವುದಿಲ್ಲ. ಸೊ ಕಾಂಪಿಟಿಷನ್ ಕಮ್ಮಿ ಅಲ್ಲಿ ಶಾಲೆ, ಅದಕ್ಕೆ ಹೋಗ್ಲಿಕ್ಕೆ.
ಅಷ್ಟೇ.
ಮೇನ್ ಇವರು ಒತ್ತು ಕೊಡೋದು ನೋಡಿ ಇಲ್ಲಿ ಗ್ರೌಂಡ್.
ದೊಡ್ಡ ದೊಡ್ಡ ground. So football, baseball, cricket ಎಲ್ಲ ಉಂಟು. ಕ್ರಿಕೆಟ್ ಕಮ್ಮಿ, ಬಟ್ ಫುಟ್ಬಾಲ್, ಬೇಸ್ಬಾಲ್ ಗ್ರೌಂಡ್ ಎಲ್ಲ ಎಲ್ಲ ಸ್ಕೂಲಿಗೆ ಕಂಪಲ್ಸರಿ ಇದ್ದೇ ಇರ್ತದೆ.
ಹೌದು, ಮತ್ತೆ ಬಾಸ್ಕೆಟ್ ಬಾಲ್ ಇದೆ.
ಒಂದಿಷ್ಟು ಜಾಗ ಬಾಸ್ಕೆಟ್ ಬಾಲ್. ಸೊ ಅದನ್ನೆಲ್ಲ ಮಕ್ಕಳು ಆಡುದು ಹೆಚ್ಚಾಗಿ, ಅದೇ ಸ್ಪೋರ್ಟ್ಸ್ ರಿಲೇಟೆಡ್ ಎಲ್ಲ ಜಾಸ್ತಿ. ಸೊ ಯಾ, ಸೊ ಅದು ಇನ್ನೊಂದು ಹೊಸ ವಿಷಯ ನಮಗೆ ಇಂಡಿಯಾದಿಂದ ಬಂದವರಿಗೆ, ಒಳ್ಳೆ ವಿಷಯ ಕೂಡ ಅಲ್ಲನಾ?
ಹೌದೌದು.
ಒಂದು ನಮ್ಮ ಮನೆ ಹತ್ರ ಇದು ಬ್ರಿಡ್ಜ್ ನೋಡಿ. ಇದು ಆ್ಯಕ್ಚುಲಿ ಕೆಳಗೆ ಆಚೆ ತೋರಿಸ್ತೇನೆ ನಾ ರೈಟಲ್ಲಿ ಹೇಗುಂಟಂತ.
ಆಚೆ ಹೋದ್ರೆ ಇನ್ನೊಂದು ರೋಡಿಗೆ ಕನೆಕ್ಟ್ ಆಗ್ತದೆ.
ಸೊ ಇದೊಂದು ಬ್ರಿಡ್ಜ್ ನಮಗೆ ನಿಲ್ಲಿಕ್ಕೆ ಇಲ್ಲಿ ಒಳ್ಳೆ ಆಗ್ತದೆ ಆ್ಯಕ್ಚುಲಿ. ಫುಲ್ ಕಾಡು, ನಾನು ತೋರಿಸ್ತೇನೆ ನೋಡಿ.
ಎಷ್ಟು ಉದ್ದುದ್ದ ಮರ ನೋಡಿ ಇಲ್ಲಿ.
ಎಲ್ಲ ನೋಡಿ. ಹೌದು, ಫುಲ್ ಕಾಡು. ಇಲ್ಲಿ ನೋಡಿ ಹೇಗುಂಟಂತ.
ತುಂಬಾ ಡೀಪ್ ಉಂಟು ಮಾತ್ರ ಕೆಳಗೆ.
ಹೌದು, ಅದೇ ಇಲ್ಲಿ ನೋಡಿ ಹೇಗುಂಟು ನೋಡಿ, ಫುಲ್ ಕೆಳಗೆ ತನಕ. ಅದು ಆ್ಯಕ್ಚುಲಿ ಈಗ ಫುಲ್ ಗ್ರೀನರಿ ಆದ ಕಾರಣ ಅಷ್ಟು ಗೊತ್ತಾಗ್ತಿಲ್ಲ ನಿಮ್ಮ ಮೊಬೈಲಲ್ಲಿ, ಬಟ್ ತುಂಬ ಕೆಳಗೆ ಉಂಟು. ಅಲ್ಲಿ ನೀರೆಲ್ಲ ಹರಿತದೆ ಕೆಳಗೆ, ಯಾವುದೋ ರಿವರಿಗೆ ಕನೆಕ್ಟ್ ಆಗ್ತದೆ. ಅದೀಗ ಸಮ್ಮರ್ ಆದ ಕಾರಣ ಅಷ್ಟು ಗೊತ್ತಾಗ್ತಿಲ್ಲ, ಫುಲ್ ಗ್ರೀನ್ ಕಾಣ್ತಾ ಉಂಟು.
ಫೋನ್ ಮೆಲ್ಲ.
<laughs> ಇಲ್ಲಿ ನೋಡಿ, ಹಾಂ ಇಲ್ಲಿ ಗೊತ್ತಾಗ್ತದೆ. ಇಲ್ಲಿ ನೋಡಿ, ಅಲ್ಲಿ ಈಗ ನೀರೆಲ್ಲ ಬತ್ತಿ ಹೋಗಿದೆ ಅಂತ
ಇಲ್ಲಿ ನೀರುಂಟು. ಹೌದು, ಹರಿತಾ ಇಲ್ಲ.
ಸೌಂಡು ಸಹ ಕೇಳುದಿಲ್ಲ. ಬಟ್ ಅಷ್ಟು ಡೀಪ್ ಉಂಟು ಗೈಸ್, ಅಷ್ಟು ಕೆಳಗೆ ಉಂಟು. ಸೊ ಹಾಗೆ ಇಲ್ಲಿ ಒಂದು ಬ್ರಿಡ್ಜ್ ಕಟ್ಟಿದ್ದಾರೆ.
ಎಷ್ಟು ಅಗಲ ಮರ, ಎಷ್ಟು ಉದ್ದ ನೋಡಿ, ಎಷ್ಟು ಅಗಲ ಅಗಲ ಉಂಟು.
ಹಾಂ ಹೌದು,
ನಾವಿಬ್ಬರು ಹೀಗೆ ಒಟ್ಟಿಗೆ ಕೈ ಇಟ್ಕೊಂಡ್ರೆ ಸಹ ಇಲ್ಲಿ ಗ್ಯಾಪ್ ಸಿಗ್ತದೆ.
ಕವರ್ ಆಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ದಪ್ಪ ಉಂಟು ಮರ.
ಆಗುದಿಲ್ಲ. ನೋಡಿ, ಅಲ್ಲಿ ಮುಗಿಯುವುದೇ ಕಾಣುದಿಲ್ಲ.
So this is one good thing ಇಲ್ಲಿ ಬ್ರಿಟಿಷ್ ಕೊಲಂಬಿಯಾ ವ್ಯಾನ್ಕೋವರ್ ಸೈಡಲ್ಲಿ full nature, green green green. ನೀವು ನಮ್ಮ ವ್ಲಾಗ್ಸ್ ಎಲ್ಲ ನೋಡ್ತಾ ಇದ್ರೆ, ನಾವೇನು ಟೂರಿಸ್ಟ್ ಪ್ಲೇಸಿಗೆಲ್ಲ ಹೋಗ್ತೇವಲ್ಲ, ಎಲ್ಲ ನೇಚರ್ ನೇಚರ್ ನೇಚರ್. ಸೊ ಅದೇ ಒಂದು ಬಾರಿ ಒಳ್ಳೆ ವಿಷಯ. ಆ್ಯಂಡ್ ಇಲ್ಲಿ ನೋಡಿ, ನಿಮಗೆ ನಾನೀಗ ತೋರಿಸ್ತೇನೆ ಇನ್ನೊಂದು ಫ್ರೂಟ್. ಯಾವ ಫ್ರೂಟ್ ಅಂತ ಗೆಸ್ ಮಾಡಿ. ಇದು ಕಾಶ್ಮೀರದಲ್ಲಿ ಉಂಟು. ಸೊ ಬೇಗ ಬೇಗ ಗೆಸ್ ಮಾಡಿ, ಬಟ್ <laughs> ನಾನೇ ತೋರಿಸ್ತೇನೆ. ಸೊ ಇಲ್ಲಿ ಉಂಟು apple.
Apple, apple, red, red apple, very, very sweet apple.
So ಇದು ಆ್ಯಕ್ಚುಲಿ ಆ್ಯಪಲ್ ಮರ. ಆ್ಯಪಲ್ ಇನ್ನೂ ದೊಡ್ಡದಾಗ್ಲಿಲ್ಲ. ಇದು ಆ್ಯಪಲ್ ಆಯ್ತಾ? ಇದೆಲ್ಲ ಉಂಟಾ ದೊಡ್ಡದು ಯಾವುದಾದ್ರು?
ನೋಡಿ, ಇಲ್ಲಿ ಕಾಣ್ತದೆ. ಇಲ್ಲಿ ಒಂಚೂರು ಇಲ್ಲ, ಅಷ್ಟು ದೊಡ್ಡದಿಲ್ಲ, ಒಂಚೂರು ಹೀಗೆ
ಇಲ್ಲ ಅಲ್ಲ, ಎಲ್ಲ ಇದು ಈಗ ಸ್ಟಾರ್ಟ್ ಆಗಿದಷ್ಟೇ ಸೀಸನ್ ಆ್ಯಪಲ್ ಇದು. ಸೊ ಇದು ಆ್ಯಕ್ಚುಲಿ ಆ್ಯಪಲ್, ಇದಿನ್ನು ದೊಡ್ಡದಾಗಬೇಕಷ್ಟೇ.
ಹೌದು.
ಒಂದು ರಾಶಿ ಉಂಟು ನೋಡಿ, ಗೆಜ್ಜೆ ಗೆಜ್ಜೆ ಆಗಿ ಉಂಟು.
ಮತ್ತೆ ಇದು ಪಿಯರ್ಸ್, ಇದು ಮರ.
ಎಲ್ಲಿ ಉಂಟು? ಹಾಂ, ಇದು ಪಿಯರ್ಸ್ ಇದು. ಇದರಲ್ಲಿ ಸಹ ಆಗಲಿಲ್ಲ, ಸಣ್ಣ ಸಣ್ಣದು.
ಸಣ್ಣದೀಗ ಸಣ್ಣದು.
ಇಲ್ಲಿ ನೋಡಿ, ಹಾಂ ಇಲ್ಲಿ ಉಂಟಲ್ಲ ಪಿಯರ್ಸ್. ಇದು ಪಿಯರ್ಸ್ ಇದು ಆ್ಯಕ್ಚುಲಿ. ಸೊ ಇಂಡಿಯಾದಲ್ಲಿ ಪಿಯರ್ಸ್ ಆ್ಯಪಲ್ ಎಲ್ಲ ಸಿಗ್ತದೆ, ಬಟ್ ಕೋಲ್ಡ್ ಪ್ರದೇಶದಲ್ಲಿ ಬೆಳೆಯುವುದು ಅದು.
ಕಾಶ್ಮೀರದಿಂದ ಬರ್ತದೆ ಅಂತ ಹೇಳಿ ಕೇಳಿದ್ದೇನೆ.
ಕಾಶ್ಮೀರದ ಆ್ಯಪಲ್ ಅಂತೇಳಿ ಫೇಮಸ್.
ಹೌದು, ಕಾಶ್ಮೀರಿ ಆಪಲ್.
ಸೊ ಕಾಶ್ಮೀರದಲ್ಲೆಲ್ಲ ಆ್ಯಪಲ್ ಆಗ್ತದೆ, ಪಿಯರ್ಸು ಆಗ್ತದೆ. ಬಟ್ ಎಂತ ಸೆಕೆ ಇದ್ದ ಕಡೆಯಲ್ಲಿ ಉಂಟಲ್ಲ, ಅಲ್ಲಿ ಎಲ್ಲ ಇಂಥ ಫ್ರೂಟ್ಸ್ ಆಗಲ್ಲ.
ಮಾವಿನಕಾಯಿ, ಹಲಸಿನಕಾಯಿ ಇದೆ.
ಅಂಥ ಫ್ರೂಟ್ಸ್ ಆಗುದು ಕರೆಕ್ಟ್.
ಇದು ಮನೆಯಲ್ಲಿ ಆಗ್ತದೆ ಇಲ್ಲಿ ಅಷ್ಟೇ.
ಮನೇಲಿ ಆಗ್ತದೆ, ಅಕ್ಕಪಕ್ಕ ನಾವು ಯಾವ ಇಲ್ಲಿ ರೋಡಲ್ಲಿ ಒಂದೊಂದು ರೋಡಲ್ಲಿ ಸಮೇತ ಮರ ಗಿಡ ಇರ್ತದೆ, ಪಿಯರ್ಸ್ ಆ್ಯಪಲ್ ಇದೆಲ್ಲ.
ಹೌದು.
ಸೊ ಹಾಗೆ ಇನ್ನೊಂದು ವಿಷಯ ತೋರಿಸ್ತೇನೆ ನೋಡಿ. ಇಲ್ಲಿ ಎಂತ ನೀವು ಇದು ಸೀಟ್ ನೋಡ್ತಿದ್ದೀರಲ್ಲ, ಇಲ್ಲಿ ಈ ಸೀಟ್ ಕುರ್ಶಿ, ಇದು ಚೇರ್ ಆ್ಯಕ್ಚುಲಿ ಹೇಗೆ ಹೇಳಿದ್ರಿ, ಇಲ್ಲಿ ಇವರಿಗೆ ಹಳತ್ತು ಐಟಮ್ಸ್ ಹಳತ್ತಾಯ್ತಂತ ಅನ್ಸಿದ್ರೆ ಅಥವಾ ಯೂಸ್ ಮಾಡದಿದ್ರೆ ಇವರು ಅದನ್ನು ಗುಜಿರಿಗೆ ಕೊಡುವುದೆಲ್ಲ ಬಹಳ ಕಮ್ಮಿ.
ಯಾರಿಗೆ ಹೌದು.
ಅಂದ್ರೆ ಇಲ್ಲಿ ಗುಜಿರಿ ಅಂಗಡಿ ಅದು ತಕೊಂಡು ಹೋಗ್ಲಿಕ್ಕೆ ಅವರಿಗೆ ಕಷ್ಟ ಅಲ್ಲ, ಕಾರಲ್ಲಿ ಹಾಕಿ ತಕೊಂಡು ಹೋಗುದಲ್ಲ. ಅದಕ್ಕಿಂತ ಹೊರಗೆ ಸಮಾಜ ಸೇವೆ ಅಂದ್ರೆ ಹೊರಗಿಟ್ಟು ಬಿಡ್ತಾರೆ.
ಸಮಾಜ ಸೇವೆ ಮಾಡುದು.
ಅಂದ್ರೆ ಯೂಸೇಬಲ್ ಆದ್ರೆ, ಅಂದ್ರೆ ಫುಲ್ ಹಾಳಾಗಿದ್ರೆ ಎಲ್ಲ ಹೊರಗಿಡುದಿಲ್ಲ, ಅದನ್ನೆಲ್ಲ ಕಚರಕ್ಕೆಲ್ಲ ಬಿಸಾಡ್ತಾರೆ.
ಹೌದು.
ಇಲ್ಲಿ ಟ್ರಕ್ ಬರ್ತಲ್ಲ, ಇದು ಕಸ ಎಲ್ಲ ತಕೊಂಡು ಹೋಗಿ ಅದಕ್ಕೆ ಹಾಕಿ ಬಿಡ್ತಾರೆ, ಬಟ್ ಮುರ್ದಾಕ್ತಾರೆ.
ಮುರ್ದು ಹಾಕ್ತಾರೆ ಅದನ್ನು.
ಅದೇ ಈ ತರ ಯೂಸೇಬಲ್ ಆದ್ರೆ ಇದು ನೋಡಿ, ನೋಡ್ಲಿಕ್ಕೆ ಚೆಂದ ಉಂಟು, ಏನು ಹಾಳೆಲ್ಲ ಆಗ್ಲಿಲ್ಲ, ಯೂಸ್ ಮಾಡ್ಬೋದು ಆಯ್ತಾ. ಸೊ ಈ ತರ ಯೂಸ್ಫುಲ್ ವಸ್ತು ಆದ್ರೆ ಅವರಿಗೆ ಬೇಡದಿದ್ರೆ ಹೊರಗಿಟ್ಟಿರ್ತಾರೆ, ಮನೆದು ರೋಡ್ ಸೈಡ್ ಇಟ್ಟಿರ್ತಾರೆ.
ಹೌದು, ಯಾರಿಗೆ ಅವಶ್ಯಕತೆ ಉಂಟು ಅವರು ತಕೊಂಡು ಹೋಗ್ತಾರೆ ಇದನ್ನು ಯೂಸ್ ಮಾಡ್ಲಿಕ್ಕೆ.
ಯಾರು ಬೇಕೋ ಅವ್ರು ಅದನ್ನು ತಕೊಂಡೋಗಿ ಯೂಸ್ ಮಾಡ್ಬೋದು, ತಕೊಂಡೋಗಿ ಯೂಸ್ ಮಾಡಿ. ಇದು ನೋಡಿ, ಇದು ಆಕ್ಚುಲಿ ರೋಡ್ ಸೈಡಲ್ಲೇ ಉಂಟು ನೋಡಿ,
ಮನೆ ಹೊರಗಿಡುದು ಅವ್ರು ಬೇಸಿಕಲಿ.
ಮನೆ ಹೊರಗೆ ರೋಡ್ ಸೈಡಲ್ಲಿ ಇಟ್ಟಿರ್ತಾರೆ. ಅದರ ಅರ್ಥ ಯಾರು ಬೇಕಾದ್ರೂ ತಗೊಂಡು ಹೋಗ್ಬೋದು ಅಂತ.
ಹೌದು.
ಸುಮಾರು ಐಟಮ್ಸ್ ನೋಡ್ಲಿಕ್ಕೆ ಸಿಗ್ತದೆ, ಕುರ್ಚಿ ಆಗಿರ್ಬೋದು, ಸೋಫಾ ಸೆಟ್ ಆಗಿರ್ಬೋದು, ಅಥವಾ ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಿರ್ಬೋದು, ಟೇಬಲ್ ಅದು ಇದು ಎಲ್ಲ ಸುಮಾರು.
ಡೈನಿಂಗ್ ಟೇಬಲ್, ಶೂಸ್ ಸಹ ಇಡ್ತಾರೆ ಇಲ್ಲಿ ನೋಡಿ.
ಹೌದದೇ ಸುಮಾರು ಐಟಮ್ಸ್ ಇಡ್ತಾರೆ. ಓಕೆ, ನಾ ಎಂತ ಹೇಳಿದೆಲ್ಲ, ಅಲ್ಲಿ ಮನೆ ಎದುರಲ್ಲಿ ಫುಲ್ ಜಾಗ ಬಿಟ್ಟಿರ್ತಾರೆ. ನೀವೆಲ್ಲ ನಮ್ಮ ಈಗ ವಿಡಿಯೋಲ್ಲಿ ನೋಡಿದ್ರಲ್ಲ, ಎದುರಲ್ಲಿ ಎಷ್ಟು ಜಾಗ ಬಿಟ್ಟಿರ್ತಾರೆ, ಹೇಗಿರ್ತದಂತ, ಕಾರ್ ಪಾರ್ಕಿಂಗ್, ಗಾರ್ಡನಿಂಗ್ ಮಾಡ್ಲಿಕ್ಕೆ. ಅದೇ ಥರ ಮನೆ ಹಿಂದೆ ಸಹ ಜಾಗ ಇರ್ತದೆ.
ಹೌದು,
ಇದು ನೋಡಿ, ಇದು ಮನೆ ಹಿಂದೆ ಎಷ್ಟು ಜಾಗ ಉಂಟು ನೋಡಿ. ಸೊ ಇದು ಮನೆ ಹಿಂದೆ ಒಂದು ರಾಶಿ ಜಾಗ, ಇಲ್ಲಿ ನೋಡಿ ಎಷ್ಟು ಸಹ ಜಾಗ ಉಂಟು. ಸೊ ಇಲ್ಲಿ ಆಡ್ಲಿಕ್ಕೆ ಅಲ್ಲ, ಆಡ್ಲಿಕ್ಕೆ ಯಾರು ಇರುವುದಿಲ್ಲ, ಬಟ್ ನಮಗೆ ಒಳ್ಳೇದು, ನಾವೇ ಆಡು.
ನಾವೇ ಆಡುದು.
ಸೊ ಇಲ್ಲಿ ಆಡ್ಲಿಕ್ಕೆಲ್ಲ ಒಳ್ಳೆ ಆಗ್ತದೆ. ಮತ್ತು ಇಲ್ಲಿ ಸಹ ಹೂವೆಲ್ಲ ನೆಟ್ಟಿದ್ದಾರೆ. ಇದು ನಾವಿರುವ ಮನೆ, ಸೊ ನಮ್ಮ ಮನೆ ಹಿಂದೆದು ಜಾಗ ಇದು.
ಹೂವಿನ ಗಿಡ, ತರಕಾರಿ ಎಲ್ಲ ನೆಟ್ಟಿದ್ದಾರೆ.
ಇಲ್ಲಿ ನಮ್ಮ ಓನರ್ ಹೂವೆಲ್ಲ ನೆಟ್ಟಿದ್ದಾರೆ. ಬಟ್ ನಮ್ಮ ಮನೆ ನಾವು ನಿಮ್ಗೆ ಕರೆಕ್ಟ್ ತೋರಿಸ್ಲಿಲ್ಲ, ಯಾಕೆ ಅಂದರೆ ಈಚೆ ಬನ್ನಿ, ನಿಮಗೆ ಬೆಳಕಲ್ಲಿ ತೋರಿಸ್ತೇನೆ ನಾನು. ಸೊ ಯಾಕಂದರೆ ಇದು ಎಂತ ಹೋಮ್ ಟೂರ್ ಮಾಡುವ ಅಂತ ಇದ್ದೇವೆ. ನಮ್ಮ ಮನೆದೊಂದು ಹೋಮ್ ಟೂರ್ ಮಾಡಿ ನಮ್ಮ ಮನೆ ಸಪ್ರೇಟ್ ತೋರಿಸ್ತೇವೆ. ಅದಕ್ಕೆ ಈಗ ಈ ವಿಡಿಯೋಲ್ಲಿ ತೋರಿಸಲಿಲ್ಲ.
ಹೌದು. ಸೊ ಇದಾಯಿತು ನಮ್ಮ neighbourhood vlog.
ಹೌದು, ಕಾಮೆಂಟ್ಸಲ್ಲಿ ಹೇಳಿ ನಿಮಗೆ ಏನೆಲ್ಲ ಇಷ್ಟ ಆಯಿತು ಕ್ಯಾನಡಾದು. ನಾವೀಗ ಹೇಳಿದ್ರೆ ಇನ್ಫಾರ್ಮೇಷನ್ ಕೆಲವುದಂದ ಹೇಳಿದ್ವಲ್ಲ ನಮ್ಗೆ ಗೊತ್ತಿದ್ದದು.
ಹೌದು
ಸೊ ನಿಮಗೂ ಅದರಲ್ಲಿ ಏನಾದರೂ ಇಷ್ಟ ಇದ್ದರೆ ಹೇಳಿ ಕಾಮೆಂಟ್ಸಲ್ಲಿ. ಆ್ಯಂಡ್ ನಿಮ್ಮ ಫೀಡ್ಬ್ಯಾಕ್ ದಯವಿಟ್ಟು ಕಾಮೆಂಟ್ಸಲ್ಲಿ ತಿಳಿಸಿ, ನಮಗೂ ಒಂದು ಮೋಟಿವೇಶನ್ ಸಿಗ್ತದೆ ವೀಡಿಯೋಸ್ ಮಾಡಲಿಕ್ಕೆ.
ಹೌದು, ನೆಕ್ಸ್ಟ್ ಟೈಮ್ ನಾವೆಂತ ಮಾಡಬೇಕು ಅಂತ ಹೇಳಿದರೆ ನಮಗೆ ತುಂಬ ಯೂಸ್ಫುಲ್ ಆಗ್ತದೆ.
ಹೌದು.
ನಿಮ್ಗೆ ಎಂತ ಇಷ್ಟ ಅಂತ ನಮ್ಗೆ ಗೊತ್ತಿಲ್ಲ.
ಸೊ
ನಾವಿಲ್ಲಿ ನೋಡಿದ್ದೆಲ್ಲ ಆದಷ್ಟು ಎಂತೆಲ್ಲ ನೋಡ್ತೇವೆ, ಹೊಸ್ತ ಅಂತ ಅನಿಸ್ತದೆ, ಅದನ್ನೆಲ್ಲ ಕವರ್ ಮಾಡ್ಲಿಕ್ಕೆ ನೋಡ್ತೇವೆ.
ಹೌದು. ಆ್ಯಂಡ್ ನಮ್ಗೆ ಇದು ಈ ವಿಡಿಯೋದು ಮೇನ್ ನಮಗೆ ಕಾಂಟೆಂಟ್ ಎಂತ ಅಂತ ಹೇಳಿದರೆ, ಮಾಡಲಿಕ್ಕೆ ನಾವು ಟ್ರೈ ಮಾಡಿದ ಹೇಳಿದರೆ, ಇಲ್ಲಿದು Neighbourhood ಮನೆಗಳು ಹೇಗಿರ್ತದೆ, ಮತ್ತು ಏನೆಲ್ಲ ಫ್ರೂಟ್ಸ್ ನಮ್ಗೆ ಹೀಗೆ ಕೈಯಲ್ಲೇ ತೆಗಿಬೋದು ನೋಡಿ ಅಂಥ ಫ್ರೂಟ್ಸ್ಗಳು, ಅದನ್ನು ತೋರಿಸುವ ಪ್ರಯತ್ನ ಮಾಡಿದ್ದೇವೆ ನಾವು.
ಹೌದು ಹೌದು. ಮತ್ತು ನಿಮ್ಗೇನು ಮಾಡಬೇಕು ಗೊತ್ತುಂಟಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ.
ಲೈಕ್ ಮಾಡಿ, ಕಾಮೆಂಟ್ ಮಾಡಿ. See you in next video.
bye.
Bye.